ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಬೆಂಗಳೂರಿನಲ್ಲಿರುವಂಥ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇದು ವಿದ್ಯಾರಣ್ಯಪುರಮಲ್ಲಿದೆ. ಎಲ್ಲ ಕಡೆಯಿಂದನೂ ಬಸ್ಸ ಬಸ್ಸು ಫೆಸಿಲಿಟೀಸ್ ತುಂಬ ಚೆನ್ನಾಗಿದೆ, ಸಿಟಿ ಬಸ್ದು. ವಿದ್ಯಾರಣ್ಯಪುರಂ ದೇವಸ್ಥಾನದ ಆರ್ಚ್ ಅಂದರೆ ಅದ್ರ ಎದುರುಗಡೆನೇ ಬಂದು ನಿಲ್ಲಿಸ್ತಾರೆ. ಸ್ಟಾಪ್ ಇದೆ ಆಯಿತಾ. ಅಲ್ಲಿಂದ ಎರಡು ಮೂರು ನಿಮಿಷ ವಾಕಬಲ್ ಡಿಸ್ಟೆನ್ಸ್ ಅಷ್ಟೇ. ತುಂಬ ದೊಡ್ಡದಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ ಆಯ್ತಾ ರೀ. ನಾವು ಎಲ್ಲ ದೂರ ದೂರ ದೂರಿಗೆ ಹೋಗಬೇಕು ಇಂಥ ದೇವಸ್ಥಾನಗಳು ನೋಡೋಕ್ಕೆ ಅನ್ನೋದೆಲ್ಲ ಇಲ್ಲ. ನಮ್ಮ ಬೆಂಗಳೂರಲ್ಲಿ ಎಷ್ಟು ದೇವಸ್ಥಾನಗಳಿವೆ ಅಂತಂದರೆ ಹೇಳೋಕ್ಕಾಗಲ್ಲ. ಆಮೇಲೆ ಅಷ್ಟೇ ಚೆನ್ನಾಗಿವೆ, ಅಷ್ಟೇ ಇತಿಹಾಸನೂ ಕೂಡ ಇದೆ. ತಿಳ್ಕೊತಾ ಹೋಗ್ಬೇಕಷ್ಟೇ, ನಮಗೆ ಗೊತ್ತಿಲ್ಲ ಅಷ್ಟೇ. ಆಮೇಲೆ ಈ ದೇವಸ್ಥಾನದಲ್ಲಿ ಯಕ್ಷಿಣಿ ದೇವತೆ ಅಂತ ಒಂದು ದೇವತೆದು ವಿಗ್ರಹ ಇದೆ. ಅಲ್ಲಿ ಬಂದು ನಮ್ಮ ಮನಸ್ಸನ್ನ ನಮ್ಮ ಮನಸ್ಸಿನಲ್ಲಿ ಕೋರಿಕೆ ಏನಿದೆ ಅದನ್ನು ಚೀಟಿಲಿ ಬರೆದ್ಬಿಟ್ಟು ಕಟ್ಟಿದ್ರೆ ಅದು ನೆರವೇರುತ್ತೆ ಅನ್ನೋದು ಪ್ರತೀತಿ ಆಯಿತಾ. ಶನಿವಾರ, ಭಾನುವಾರ, ಮಂಗಳವಾರ, ಶುಕ್ರವಾರ ತುಂಬ ರಶ್ ಇರುತ್ತೆ. ಆದರೆ ತುಂಬ ವಿಶೇಷವಾದಂಥ ಅಲಂಕಾರಗಳು, ಪೂಜೆಗಳು ಎಲ್ಲ ನೆರವೇರುತ್ತೆ. ಈಗ ಧನುರ್ಮಾಸ ಆಗಿರೋದ್ರಿಂದ ಬೇಗ ಮುಚ್ಚುತ್ತಾರೆ ದೇವಸ್ಥಾನದ ಬಾಗಿಲನ್ನ, ಬೇಗ ತೆಗೆದು, ಅಂದರೆ ಹನ್ನೊಂದು ಗಂಟೆಗೆ ಮುಚ್ಚುತ್ತಾರೆ. ಬಾಕಿ ಟೈಮಲ್ಲಾದರೆ ಹನ್ನೆರಡುವರೆ ಒಂದು ಗಂಟೆ ತನಕ ಓಪನ್ ಇರುತ್ತೆ. ಆ ಟೈಮಿಂಗ್ಸ್ ನೋಡ್ಕೊಂಡು ಬನ್ನಿ. ಪುನಃ ಸಂಜೆ ಐದು ಗಂಟೆಗೆ ತೆಗಿತಾರೆ ದೇವಸ್ಥಾನದ ಬಾಗಿಲನ್ನ ಆಯಿತಾ. ಪ್ರಸಾದನೂ ಕೊಡ್ತಾರೆ ಮಧ್ಯಾಹ್ನದೊತ್ತು. ಆಮೇಲೆ ಇಲ್ಲಿ ಸೀರೆ, ಆಮೇಲೆ ಪೂಜೆ, ಆಮೇಲೆ ಸೀರೆ ಕೊಡೋದು ದೇವಿಗೆ, ಆಮೇಲೆ ಬೆಲ್ಲದ ದೀಪ, ತುಪ್ಪದ ದೀಪ, ನಿಂಬೆಹಣ್ಣಿನ ದೀಪ. ನೋಡಿ, ಇದೇ ಆ ಯಕ್ಷಿಣಿ ದೇವಿ ವಿಗ್ರಹ. ಇಲ್ಲಿ ನೋಡಿ ಎಷ್ಟೊಂದು ಜನ ಚೀಟಿ ಕಟ್ಟಿದ್ದಾರೆ ಆಯಿತಾ. ನೀವು ಬಂದರೆ ಏನಿದೆ ನಿಮ್ಮದು ಕೋರಿಕೆ ಅದನ್ನು ನೆರ ನೆನೆಸ್ಕೊಂಡು ಚೀಟಿ ಬರೆದು ಕಟ್ಟಿ, ಒಳ್ಳೆಯದಾಗುತ್ತೆ ಆಯಿತಾ. ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ ಒಳಗಡೆನೆ, ಆಮೇಲೆ ಗಣಪತಿ ದೇವಸ್ಥಾನ ಎಲ್ಲ ಇದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಯಾಗಗಳು ನಡೀತಾ ಇರುತ್ತೆ, ಹೋಮಗಳು ನಡೀತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನೋಡಿ, ತುಲಾಭಾರದ್ದೆಲ್ಲ ಕೊಡೋವಂಥವ್ರು ಕೊಡ್ಬೋದು, ಹರಕೆ ಮಾಡ್ಕೊಂಡಿರೋರು ಕೊಡ್ತಾರಲ್ವ. ಆಮೇಲೆ ಶುಕ್ರವಾರ, ಮಂಗಳವಾರ ಎಲ್ಲ ಇಲ್ಲಿ ಅಷ್ಟೋತ್ತರ, ಆಮೇಲೆ ಎಲ್ಲ ದೇವಿದು ಎಲ್ಲ ಹೆಂಗಸ್ರುಗಳೆಲ್ಲ ಸೇರ್ಕೊಂಡು ಹೇಳ್ತಾ ಇರ್ತಾರೆ. ನೋಡೋಕ್ಕೆ ಒಂದು ಚೆಂದ, ಕೇಳೋಕ್ಕೆ ಒಂದು ಚೆಂದ, ಹಂಗಿರುತ್ತೆ ವಾತಾವರಣ. ಅದಕ್ಕೆ ನೋಡ್ತಿರೋರು ಮಿಸ್ ಮಾಡದೆ ಒಂದ್ಸರಿ ಬಂದು ನೋಡ್ಕೊಂಡೋಗಿ ಆಯಿತಾ. ಆಮೇಲೆ ಇಲ್ಲೇ ದೇವಸ್ಥಾನದಿಂದ ಒಂದು ಎರಡು ಮೂರು ನಿಮಿಷ ಈ ಕಡೆಗೆ ಬಂದರೆ ಇಲ್ಲೊಂದು ಪುಟ್ಟ ಅಂಗಡಿ ಇದೆ ರೀ. ನೋಡೋಕ್ಕೆ ಚಿಕ್ಕದಾಗಿದ್ರೂ ಇಲ್ಲಿ ಒಳ್ಳೊಳ್ಳೆ ಕಂಚಿ ಸಿ ಕಂಚಿಗಿಂತ ಚೆನ್ನಾಗಿರೋವಂಥ ಸೀರೆಗಳು ಸಿಕ್ಕತ್ತೆ. ಆಮೇಲೆ ಕಂಚಿಗಿಂತ ಚೆನ್ನಾಗಿರೋದು ಅಂದರೆ ಕಂಚಿಲಿ ಯಾವ ಸೀರೆಗಳು ಸಿಕ್ಕುತ್ತೋ ಅದೇ ಸೀರೆಗಳು ಇಲ್ಲಿ ಸಿಕ್ಕತ್ತೆ. ನೀವು ಅಲ್ಲಿ ಅಷ್ಟು ದೂರ ಹೋಗಬೇಕು ಅನ್ನೋ ಪ್ರಮೇಯ ಏನಿಲ್ಲ. ಆಮೇಲೆ ಒಳ್ಳೆ ರೀಸನಬಲ್ ಪ್ರೈಸ್ಗೂ ಹಾಕ್ಕೊಡ್ತಾರೆ. ಯಾಕೆಂದರೆ ಅವ್ರದ್ದೇ ಕೈ ಮಗ್ಗದ್ದು ಇದಿದೆಯಂತೆ ದೊಡ್ಡಬಳ್ಳಾಪುರದಲ್ಲಿ ಸೀರೆ ನೇಯುವಂಥದ್ದು. ಅದಕ್ಕೋಸ್ಕರ ಅವರು ಅದೇ ರೀಸನಬಲ್ ಪ್ರೈಸ್ಗೆ ಕೊಡ್ತಾರೆ.
ಅದೇ ಅದೇ ಸಕ್ಕತ್ತಾಗಿ
ಇವ್ರು ನೆಲಮಂಗ್ಲದಿಂದ ಮದುವೆಗೆ ಬಲ್ಕಾಗಿ ಸೀರೆಗಳನ್ನ ಪರ್ಚೇಸ್ ಮಾಡೋಕ್ಕೆ ಬಂದಿದ್ದರು. ಆ ಸೀರೆಗಳ ಬಗ್ಗೆ ಅವರು ಎಷ್ಟು ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾವು ತಿಳ್ಕೊಂಡು ತಗೊಳ್ಳೋವಂಥದ್ದು ಒಳ್ಳೇದಲ್ವ ಸೀರೆಗಳ ಬಗ್ಗೆ. ದೊಡ್ಡ ದೊಡ್ಡ ಸೀರೆಗಳು ತೊಗೋಬೇಕು ಅಂದರೆ ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್, ಹೇಳಿ ಮೇಡಮ್.
ಹ್ಞೂ ಹೇಳಿ, ಅದು ನಿಮ್ಮ ಅಂಗಡಿ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಮೇಡಮ್, ನಮ್ಮ ಅಂಗಡಿ ಬಗ್ಗೆ ಹೇಳಬೇಕು ಅಂತಂದರೆ ಒಂದೇ ವರ್ಡಲ್ಲಿ ಹೇಳ್ತೀನಿ.
ಹ್ಞೂ
ಇದು ಒಬ್ಬ ಪ್ಯೂರ್ ನೇಕಾರರ ಅಂಗಡಿ.
ಜೂಟ್. ಹ್ಞೂ
ಇದು ಪ್ಯೂರ್ ನೇಕಾರರ ಅಂಗಡಿ.
ಹ್ಞೂ
ನಾವು ಬೈ ಬೈ ಬರ್ತ್ ನಾವು ಬಂದು ವೀವರ್ಸು.
ಹ್ಞೂ
ನಾನು ಕಾರ್ಪೊರೇಟ್ಸಲ್ಲೆಲ್ಲ ಫಸ್ಟು ವರ್ಕ್ ಮಾಡ್ತಿದ್ದೆ.
ಹ್ಞೂ
ನಮ್ಮದೇ ಇದು ಸ್ಟಾರ್ಟಪ್ ಮೊದಲಿಂದನೂ ಇತ್ತು ನಮಗೆ ಅಡಿಷ್ನಲ್ buisness. ಸೊ ನಾವು ಏನು ಅಂತಂದ್ಬಿಟ್ಟು ಇನಿಷಿಯೇಟಿವ್ ತೊಗೊಂಡು ಇದನ್ನು ನೆಕ್ಸ್ಟ್ ಲೆವೆಲ್ ಏನೋ ಒಂದು ಮಾಡಬೇಕಿತ್ತಲ್ಲ ಅಂತಂದ್ಬಿಟ್ಟು ನಾವು ಬಂದು ಇದು ಮಾಡ್ತಿದ್ದೀವಿ. ಇದೇನಂದರೆ ವೀವರ್ಸ್ ಔಟ್ಲೆಟ್ ಅಂದರೆ ಏನಪ್ಪ ಅಂದರೆ ಈವನ್ wholesale ರೇಟ್ಗಿಂತ ಕಡಿಮೆ ಸಿಗುತ್ತೆ. ಎಕ್ಸಾಂಪಲ್, ವೀವರ್ಸ್ ಹತ್ರ ಇಂದ ಬಲ್ಕಾಗಿ ತೊಗೊಂಡು ಸ್ಟಾಕ್ ಮಾಡಿ ಆ ಸ್ಟಾಕ್ ಇಷ್ಟು ದೊಡ್ಡ ದೊಡ್ಡ ಶೋರೂಮ್ಗಳಿಗೆಲ್ಲ ಕೊಡ್ತಾರೆ. ಇದು ಪ್ರೋಸೆಸ್ ಇರೋದು, ಈ ಇಂಡಸ್ಟ್ರಿಯಲ್ಲಿ ಪ್ರೋಸೆಸ್ ಇರೋದು. ಸೊ ನಾವು ವೀವರ್ಸ್ ಏನು ಮಾಡ್ತೀವಿ ಅಂತಂದರೆ ಡೈರೆಕ್ಟ್ ಯಾರೇ ನಮ್ಮಲ್ಲಿ ಬಂದರೆ ಹೋಲ್ ನಾವು not even wholesale, ಅದಕ್ಕಿಂತ ಲೆಸ್ ದ್ಯಾನ್ ಪ್ರೈಸಸಲ್ಲಿ ಕೊಡ್ತೀವಿ. ಆ ಒಂದು ಕಾನ್ಸೆಪ್ಟಿಂದ ನಾವು ಇದು ವೀವರ್ಸ್ ಔಟ್ಲೆಟ್ ಅಂತ ನಾವು ಚಿಕ್ಕದಾಗಿ ಮಾಡಿದ್ದೀವಿ ಮೇಡಮ್. ನಾವೇನು ದೊಡ್ಡದಾಗಿ ಬಿಲ್ಡಪ್ ಕೊಡಲ್ಲ, ನಾವಿರೋದು ಚಿಕ್ಕದಾಗೇನೆ. ಆದರೂ ನಾವು ನೀಟಾಗಿ ಎಷ್ಟು ಚಿಕ್ಕದಿರುತ್ತೋ ಮೂರ್ತಿ ಚಿಕ್ಕದಾದ್ರು ಕೀರ್ತಿ ದೊಡ್ಡದು ಅನ್ನೋ ರೀತಿ ನಮ್ಮ ವ್ಯಾಪಾರ ಇದೆ ಮೇಡಮ್. ನಾವು ಏನೋ ಇರೋದ್ರಲ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ತೀನಿ, ಈವನ್ ಲೆಸ್ ಪ್ರೈಸಲ್ಲಿ ಕೊಡ್ತೀನಿ. ಇದು ನನ್ನ highlight madam shopping.
Sir, ಬಲ್ಕಾಗಿ ತೊಗೊಂಡ್ರೆ ಮಾತ್ರ wholesale ಪ್ರೈಸ್ ಅಪ್ಲೈ ಆಗುತ್ತಾ ಅಥವಾ ಸಿಂಗಲ್, ಈವನ್ ಸಿಂಗಲ್ಲು ಅಥವಾ ಯಾವ್ದಾದ್ರು ಒಂದು ಎರಡು ಈ ಥರ ತೊಗೋತಾರಲ್ಲ ಆ ಥರ?
Ma'am, to be frank, ನಾನು ನಿಮ್ಗೆ ಹೇಳ್ತೀನಿ, ಎಲ್ಲರೂ wholesale ಈವನ್ ಒಂದು ಸ್ಯಾರಿ ತೊಗೊಂಡ್ರು ನಾನು ಕೊಡ್ತೀನಿ ಅಂದರೆ ಅದು ಸುಳ್ಳು ಮೇಡಮ್.
ಹಾಂ
ಯಾಕೆಂದರೆ ಒಂದು ಸ್ಯಾರಿಗೆ ನಾವು ಎಷ್ಟು ಎನರ್ಜಿ ಆ್ಯಂಡ್ ಟೈಮ್ ಕನ್ಸ್ಯೂಮ್ ಆಗುತ್ತಲ್ಲ. ಸೊ ಎಲ್ಲರೂ ಏನು ಮಾಡ್ತಾರೆ ಅಂದರೆ ಒನ್ ಆರ್ ಟೂ sarees ಅಂತ ಅಂದ್ಬಿಟ್ಟು ಹೇಳಿದ್ರೆ ಅವಾಗ ಏನಾಗುತ್ತೆ ಅಂತಂದರೆ ಆ ಟೈಮ್ ಆ್ಯಂಡ್ ಎನರ್ಜಿ ಕನ್ಸ್ಯೂಮ್ ಆಗೋದಕ್ಕೆ ಸ್ವಲ್ಪ ಮಾರ್ಜಿನ್ಸ್ ಇಟ್ ಮಾಡಿನೇ ಮಾಡ್ತಾರೆ.
ಹ್ಞೂ
ಮ್ಯಾಮ್, ನಾನು ಡೈರೆಕ್ಟ್ಲಿ ಹೇಳ್ತೀನಿ, ಒನ್ ಆರ್ ಟೂ sarees ನಿಮಗೂ ಏನು ಯೂಸ್ ಇಲ್ಲ, ನನಗೂ ಏನು ಯೂಸ್ ಇಲ್ಲ. ಬಲ್ಕಾಗಿ ತಗೊಳ್ಳಿ, you will never imagine. ನೀವು ಇಂಡಸ್ಟ್ರಿಯಲ್ಲಿ ಎಲ್ಲೇ ಹೋಗ್ಬೋದು. ಈಗ ಎಕ್ಸಾಂಪಲ್, ನೀವು ಒಂದು ತೌ ಸ್ಯಾರಿ ಬಲ್ಕಾಗಿ ನನ್ನ ಹತ್ರ ತೊಗೊಂಡಿದ್ದೀರಾ, ನಾವು ಕೊಟ್ಟಿರೋ ಪ್ರೈಸ್ ನೀವು ಕ್ರಾಸ್ ಚೆಕ್ ಮಾಡಿದ್ರೆ the best ಅಂತ ಅಂದ್ಬಿಟ್ಟು ನಿಮಗೆ ಫೀಲ್ ಆಗುತ್ತೆ. ಇನ್ ಕೇಸ್ ಇಂಡಸ್ಟ್ರಿಯಲ್ಲಿ ಒಂದು ರೂಲ್ ಇದೆ, ನೀವು ಒನ್ಸ್ ಪರ್ಚೇಸು ಎಕ್ಸ್ಚೇಂಜ್ ಮಾಡ್ಕೋಬೋದು ನೀವು ಮ್ಯಾಕ್ಸಿಮಮ್ ಅಂದರೆ. ಆದರೆ ಅದನ್ನ ರಿಟರ್ನ್ ಅಮೌಂಟ್ ರಿಟರ್ನ್ ಕೊಡ್ತೀನಿ ಅಂತ ಅನ್ನೋ ಚಾಲೆಂಜಿಂಗ್ ಯಾರು ಇದುವರೆಗೂ ಯಾರು ಕೊಟ್ಟಿರಲ್ಲ. ಬಟ್ ನಾನು ಕೊಡ್ತೀನಿ ಮೇಡಮ್.
ಹ್ಞೂ
ನನ್ನ ಪ್ರೈಸಿಂಗ್ ಚಾಲೆಂಜ್ ಹೆಂಗಿರುತ್ತೆ ಅಂದರೆ ನೀವು ನನ್ನಲ್ಲಿ ಬೈ ಮಾಡ್ಬೋದು, ಹೊರಗಡೆ ಎಲ್ಲ ಸುತ್ತಾಡ್ಕೊಂಡು ಅದೇ ಸೀರೆನ ಇಟ್ಕೊಂಡು ಕರೆಕ್ಟಾಗಿ ಏನು ಅಂತ ಅಂದ್ಬಿಟ್ಟು ವಿಚಾರಿಸ್ಕೋಬೋದು.
ಹ್ಞೂ
ಆಮೇಲೆ ನನ್ನ ಹತ್ರ ಬನ್ನಿ, ಪ್ರೈಸ್ ಏನಾದ್ರು ಜಾಸ್ತಿ ಆಗಿದೆ ಅಂದರೆ without asking one question return entire amount return ಮಾಡ್ತೀನಿ. ಸೊ ಪ್ರೈಸಿಂಗ್ ಆಗಿರುತ್ತೆ.
ಈ ಕ್ವಾಲಿಟಿಯಲ್ಲಿ ಒಂದು ಮಾತು ಹೇಳಿರ್ತೀನಿ ಮ್ಯಾಮ್, ಇದುವರೆಗೂ ಈ ಇಂಡಸ್ಟ್ರಿಯಲ್ಲೇ ಯಾರು ಕೊಟ್ಟಿರಲ್ಲ ಕ್ವಾಲಿಟಿ ಅಶ್ಯೂರೆನ್ಸ್.
ಹ್ಞೂ ಹ್ಞೂ
ಆ ರೇಂಜಿಗೆ ನಾನು ಒಂದು ಹೇಳಬೇಕು ಅಂತಂದ್ರೆ ಮ್ಯಾಮ್, ನಿಮಗೆ ನಾನೇ ನಿಮ್ಗೊಂದು ಕ್ವಶನ್ ಕೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ
ನೀವು ಸ್ಯಾರಿ ಬೈ ಮಾಡ್ತೀರಾ, ನಿಮಗೆ ಗೊತ್ತಿರೋ ಹಂಗೆ ನಿಮ್ಮ ಎಕ್ಸ್ಪೀರಿಯನ್ಸು, ನೀವು ಒಬ್ಬ ಯೂಟ್ಯೂಬರ್ ಆಗಿ ಸರ್ವೆ ಮಾಡಿರ್ತೀರಾ ಮಾರ್ಕೆಟಲ್ಲಿ. ಒನ್ಸ್ ಪರ್ಚೇಸ್ ಮಾಡಿದ ತಕ್ಷಣ ಸ್ಯಾರಿ ರಿಟರ್ನ್ ಕೊಡ್ತಾರಾ ಯಾರಾದರೂ? ಅಮೌಂಟ್ ರಿಟರ್ನ್ ಕೊಡ್ತಾರಾ? ಕ್ವಾಲಿಟಿ
ಅಮೌಂಟ್ ಕೊಡಲ್ಲ ಸರ್. ಸ್ಯಾರಿ ಅಂತೂ within fifteen days exchange ಇರುತ್ತೆ ವಿತ್ ಬಿಲ್ ಅಂತ ಅದಿರುತ್ತೆ.
S ಹಾ, ವಿತ್ ಬಿಲ್.
ಹಾಂ,
ಈವನ್ ಏನಾದ್ರು ಫೋಲ್ಡು ಅದು ಇದು ಏನಾದ್ರು ಆಗಿದ್ರೆ ಏನ್ ಮಾಡ್ತೀರಾ?
ಅದು ಅವರು ತಗೊಳ್ಳಲ್ಲ ಫೋಲ್ಡು.
ಕರೆಕ್ಟಾ ಮ್ಯಾಮ್?
ಹಾಂ
ನೀವು ಬ್ಲೌಸ್ ಸ್ಟಿಚ್ ಮಾಡಿರಿ, ಈವನ್ ಸ್ಯಾರಿ ವೇರ್ ಮಾಡಿರಿ, ಕ್ವಾಲಿಟಿಯಲ್ಲಿ ಏನಾದ್ರು ಇಶ್ಯೂ ಅಂತ ಬಂದ್ರೆ ಮ್ಯಾಮ್ ನಾನು ಆ ಟೈಮಲ್ಲಿ ಅಮೌಂಟ್ ರಿಟರ್ನ್ ಮಾಡಲ್ಲ, ಏನೋ ಹಿಡನ್ನಾಗಿ ನಾನೇನು ಹೇಳಲ್ಲ, ಸ್ಯಾರಿನೇ ಎಕ್ಸ್ಚೇಂಜ್ ಮಾಡ್ಕೊಟ್ಬಿಡ್ತೀನಿ ma'am.
ಹ್ಞೂ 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 ಹ್ಞೂ
Same price same segment ಅಲ್ಲಿ ಸ್ಯಾರಿನೇ ಕೊಟ್ಬಿಡ್ತೀನಿ ನಾನು. ಆ ಕ್ವಾಲಿಟಿ ಅಶ್ಯೂರೆನ್ಸ್, ಕ್ವಾಲಿಟಿಗೆ ನಿಮ್ಗೆ ಅದಕ್ಕೂ ಇನ್ನೇನು ಬೇಕು?
ಹ್ಞೂ
ಇನ್ ಪ್ರೈಸಿಂಗ್ಗೆ ನಾನು ಹೇಳ್ದೆ, ಹತ್ತಾರು ಕಡೆ ತಿರ್ಕೊಂಡು ಬನ್ನಿ, ಆಮೇಲೆ ನಮ್ಮಲ್ಲಿ ಇದು ಮಾಡಿ ಅಂತಂದ್ಬಿಟ್ಟು ನಾನು ಹೇಳ್ದೆ.
ಹ್ಞೂ
ಸೊ ಕ್ವಾಲಿಟಿ ಆ್ಯಂಡ್ ಪ್ರೈಸಿಂಗ್ಗೆ ಎರಡಕ್ಕೂ ನಾನು ಗ್ಯಾರಂಟಿ ಕೊಡ್ತೀನಿ. And one more thing ma'am, ನಾವು ಬಂದು Central Silk Board of India ಏನು ಇದಕ್ಕೆಲ್ಲ ರೇಷ್ಮೆ ಸೀರೆ ಇದಿದೆ, ಅದಕ್ಕೆಲ್ಲ ಹೆಡ್ ಬಂದು ಮಾನಿಟರ್ ಮಾಡೋದು ಬಂದು ಆರ್ ಬಿ ಐ ಬ್ಯಾಂಕ್ಗಳನ್ನ ಹೇಗೆ ಮಾನಿಟರ್ ಮಾಡುತ್ತೆ ಆ silk ಬೋರ್ಡು ಹಾಗೆ ನಮ್ಮನ್ನ ಮಾನಿಟರ್ ಮಾಡುತ್ತೆ.
ಹ್ಞೂ
ನಾವು ಅಲ್ಲಿ ವೀವರ್ ಆಗಿ ರಿಜಿಸ್ಟರ್ಡ್ ಆಗಿರ್ತೀವಿ.
ಹ್ಞೂ
ನಾವು ರಿಜಿಸ್ಟರ್ಡ್ ಫರ್ಮ್ ಒಂದು ಸ್ಟ್ಯಾಂಡರ್ಡ್ ಇದೆ, ಒಂದು ಸ್ಟ್ಯಾಂಡರ್ಡ್ ಪ್ಯಾರಾಮೀಟರ್ಸ್ ಏನೇನಿದೆ ಇಂಡಸ್ಟ್ರಿಯಲ್ಲಿ ಆ ಎಲ್ಲ ಪ್ಯಾರಾಮೀಟರ್ಸು ನಾವು ಸಹ ಫಾಲೋ ಮಾಡ್ತೀವಿ.
ಸರ್ಟಿಫೈಡ್ ಅಂದರೆ ಈಗ ಅದು ಸೀರೆಗಳ ಮೇಲೂ ಇರುತ್ತಾ ಸರ್ ಅದು?
ಮ್ಯಾಮ್ ಪ್ಯೂರ್ ತಗೊಂಡ್ರೆ ನಿಮಗೆ ಪ್ಯೂರ್ silk ಮಾರ್ಕ್ ಸರ್ಟಿಫೈ ಆಗಿರುತ್ತೆ.
ಹ್ಞೂ
ಈವನ್ ಕೆಲವ್ರು ಏನ್ ಮಾಡ್ತಿದಾರೆ, ಆನ್ಲೈನ್ಗೂ ಆಫ್ಲೈನ್ಗೆ ಏನ್ ಡಿಫ್ರೆನ್ಸ್ ಇದೆ, ಆನ್ಲೈನಲ್ಲೆಲ್ಲ ಮಿಕ್ಸ್ ಸ್ಯಾರಿ ಇದ್ರು ಅದರಲ್ಲಿ ತುಂಬಾ ಪ್ಯಾರಾಮೀಟರ್ಸ್ ಇದೆ ಮ್ಯಾಮ್ ಸ್ಯಾರಿ ರೆಡಿ ಮಾಡೋದ್ರಲ್ಲಿ.
ಹ್ಞೂ
ಈವನ್ ಮಿಕ್ಸ್ ಸ್ಯಾರಿಗೂ ಪ್ಯೂರ್ silk ಮಾರ್ಕ್ ಸರ್ಟಿಫಿಕೇಶನ್ ಹಾಕಿ ಮಾರ್ತಿದ್ದಾರೆ.
ಹ್ಞೂ
ಸೊ ಅದೆಲ್ಲ ವೆರಿ ಡೇಂಜರಸ್. ನೀವು ಯಾರಿಗೆ ಬೇಕಾದ್ರೂ ಕಂಪ್ಲೇಂಟ್ ಮಾಡಿದ್ರೆ ಅವ್ರದ್ದು ಇದೇ ಕ್ಯಾನ್ಸಲ್ ಆಗುತ್ತೆ. ನಮ್ಮಲ್ಲಿ ಜಿನೈನ್ ಪ್ರಾಡಕ್ಟ್ಗೆ ಮಾತ್ರನೇ silk ಮಾರ್ಕ್ ಸರ್ಟಿಫೈ ಆಗಿರುತ್ತೆ.
ಹ್ಞೂ
ನಾನ್ ಜಿನೈನಿಟಿ ಒಂದೇ ಒಂದು ಗ್ರಾಮ್ನಷ್ಟು ಮಿಕ್ಸ್ ಇದ್ರು ಆ ಸ್ಯಾರಿಗೆ silk ಮಾರ್ಕ್ ಸರ್ಟಿಫೈ ಆಗಲ್ಲ ಮೇಡಮ್. ನಾವು ಆ ಕ್ವಾಲಿಟಿ ಗ್ಯಾರಂಟಿ ಕೊಡ್ತೀವಿ.
ಓಕೆ, ನೋಡೋಣ ಸರ್ ಹಾಗಾದ್ರೆ ಸೀರೆಗಳನ್ನ.
ಎಸ್, ನೋಡ್ಬೋದು.
ಹ್ಞೂ
ಅಂಡ್ ಒನ್ ಮೋರ್ ಥಿಂಗ್, ನಾವು ಬೇಸಿಕಲಿ ವೀವರ್ಸು.
ಹ್ಞೂ
ನಾವು ನಮ್ಮ ಈ ಪಾಯಿಂಟ್ ಬಂದು ಯಾರು wholesale ಗೆ ಸ್ಯಾರಿಗಳು ನಮಗೆ ಆರ್ಡರ್ ಕೊಡ್ತಾರೆ, ಇದೆಲ್ಲ ಒಂದು ಡಿಸ್ಪ್ಲೇ. ಏನು ಅಂದ್ರೆ ನಮ್ಮ ಕ್ವಾಲಿಟಿ ಹೇಗಿರುತ್ತೆ ಅಂತ ಅಂಗಡಿಗಳವ್ರು ಬರ್ತಾರೆ, ಮನೇಲಿ ಮಾರೋರು ಬರ್ತಾರೆ, ಮತ್ತೆ ಎಲ್ಲ ಮ್ಯಾರೇಜ್ ಕಸ್ಟಮರ್ಸ್.
ಹ್ಞೂ ಹ್ಞೂ ಹ್ಞೂ
ನಮಗೆ three majority of the customers ನಮ್ಗಿರೋದು. ನಾವು ರೀಟೇಲ್ ಜಾಸ್ತಿ ಎಂಟರ್ಟೈನ್ ಮಾಡ್ಕೊಂಡಿಲ್ಲ, ಯಾಕೆಂದ್ರೆ ಸ್ವಲ್ಪ ನಮಗೆ ಅದು ರಿಸ್ಕ್ ಜಾಸ್ತಿ. ಯಾಕೆಂದ್ರೆ ತೊಗೊಳೋದು ಒನ್ ಆರ್ ಟೂ ತಗೊಳ್ತಾರೆ, ಬಟ್ ಬಲ್ಕಲ್ಲಿ ತೊಗೊಳೋದು ನಮಗೆ ಈ buisness ಜಾಸ್ತಿ ವಾಕಿನ್ಸ್ ಇರೋದ್ರಿಂದ ನಾವು ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿಲ್ಲ. ಈವನ್ ನಿಮ್ಮ ಸಬ್ಸ್ಕ್ರೈಬರ್ಸ್ ಯಾರೇ ಬಂದ್ರು ಒನ್ ಆರ್ ಟೂ sarees ತಗೊಂಡ್ರು ನಾನು wholesale ಪ್ರೈಸಲ್ಲೇ ಕೊಡ್ತೀನಿ, ಅದು ಗ್ಯಾರಂಟಿ.
ಓಕೆ. ಇವಾಗ ಫಾರ್ ಎಕ್ಸಾಂಪಲ್ ಯಾರು ನಮ್ಮಂಥ ಹೆಂಗಸ್ರುಗಳು ಮನೇಲೇ ಈ ಸೀರೆ buisness ಮಾಡಬೇಕು ಅಂದರೆ ನೀವು ಅದಕ್ಕೆ ಇದು ಮಾಡ್ತೀರಾ ಸರ್?
ಹ್ಮ್ ಎಸ್ ಮ್ಯಾಮ್. ಮ್ಯಾಮ್ ಇವತ್ತು ನಮ್ಮಲ್ಲಿ ಬಂದು ಎಷ್ಟೋ ಜನ ಹೆಣ್ಮಕ್ಳು ಮ್ಯಾಮ್, ನಾವು ಸಿಂಪತಿ ಗಿಟ್ಟಿಸ್ಕೊಳಕ್ ನಾವು ಇದು ಹೇಳ್ತಿಲ್ಲ, ಏನೋ ಕಷ್ಟದಲ್ಲಿ ಇದ್ದಾಗ ನಾವು ಹೆಂಗ್ ಸಪೋರ್ಟ್ ಮಾಡಿದೀವಿ ಅಂತಂದ್ರೆ ಮನೆಯಲ್ಲಿ ಒಂದು ನಾವೇ ಬಿಸ್ನೆಸ್ಗೆ ಏನ್ ಬೇಕು, ಐಡಿಯಾ ಬೇಕು.
ಹಾಂ ಹ್ಞೂ
buisness ಎಲ್ಲರೂ ನಿಮ್ಮ ಹತ್ರ ದುಡ್ಡಿದ್ದ ತಕ್ಷಣ ನೀವು buisness ಮಾಡೋಕ್ಕಾಗಲ್ಲ ಮ್ಯಾಮ್.
ಹೌದು.
ಅದು ಒಂದು ವೇ ಇರುತ್ತೆ.
ಹ್ಞೂ
ಆ ಐಡಿಯಾ ಸಮೇತ ಒಂದು ವೇ ಸಮೇತ ಎಕ್ಸ್ಪ್ಲೈನ್ ಮಾಡಿ, ಹೀಗಲ್ಲ ಮ್ಯಾಮ್ ಹೀಗೆ ಮಾಡಬೇಕು, ಮತ್ತೆ ಒಂದು ಸಿಸ್ಟಮ್ಯಾಟಿಕ್ ಫಾರ್ಮ್ಯಾಟ್ ಕೊಟ್ಟು ಅವ್ರು ಯಾವ ರೀತಿ ಅಪ್ರೋಚ್ ಮಾಡಬೇಕು. ಫಸ್ಟ್ ಆಫ್ ಆಲ್ ನಿಮಗೆ ಒಂದು ಪ್ರಾಡಕ್ಟು ಸೇಲ್ ಮಾಡಬೇಕು ಅಂದ್ರೆ ಐಡಿಯಾ ಆಫ್ the product ಇರಬೇಕು ನಿಮಗೆ. ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ ಅಂದ್ರೆ ನೀವು ಸೇಲೇ ಮಾಡೋಕ್ಕಾಗಲ್ಲ ಮ್ಯಾಮ್. ನಮ್ಮ ಹತ್ರ ನಾವು ಸ್ಯಾರಿ ಮಾತ್ರ ಕೊಡಲ್ಲ, ನಾಲೆಡ್ಜ್ ಸಮೇತ ಸ್ಯಾರಿ ಸೇಲ್ ಮಾಡ್ತೀನಿ ನಾನು.
ಗ್ರೇಟ್ ಸರ್.
ಸೊ ಹೆಣ್ ಆಲ್ಮೋಸ್ಟ್ ಸಿಂಪತಿಗೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಸಿಂಪತಿಗೆ ನಾವು ಹೆಣ್ಮಕ್ಳಿಗೆ ತುಂಬಾ ಜನಕ್ಕೆ ಸಪೋರ್ಟ್ ಮಾಡಿದೀವಿ. ಮನೆಯಲ್ಲಿ ಎಸ್ಪೆಷಲಿ ಮನೆಯಲ್ಲಿ ಯಾರು ಸೇಲ್ ಮಾಡ್ತಾರೆ ಅವ್ರಿಗೆ ಏನೋ ಪ್ರಾಬ್ಲಮ್ ಇದ್ದಾಗಿಂದನೇ ಅವರು ಈ ಅಡಿಷನಲ್ buisness ಮಾಡ್ತಿರ್ತಾರೆ. ಮಾಡಿದೀವಿ ಮ್ಯಾಮ್ ನಮ್ಮ ಕಡೆಯಿಂದ. ಏ ಅಂತ ಹೆಣ್ಮಕ್ಳು ಬಂದ್ರೆ ಫಸ್ಟ್ ಆಫ್ ಆಲ್ ಏನಿರುತ್ತೆ ಅಂದ್ರೆ ವೆರಿ ನಾವು ಶೋರೂಮ್ಸ್ಗಳಿಗಿಂತ ಅಂಥವ್ರಿಗೆ ತುಂಬಾ ಸಪೋರ್ಟಿವ್ ಆಗಿರ್ತೀವಿ
ಹ್ಞೂ ಓಕೆ ಸರ್, ಓಕೆ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ.
ಮ್ಯಾಮ್. ಯಾವಾಗೂ ವ್ಯಾಪಾರ ಅಂತ ಅನ್ನೋದು ಮಾಡೋಕ್ಕಾಗಲ್ಲ. ವ್ಯಾಪಾರ ಧರ್ಮದಲ್ಲಿ ಒಂದು ಸಾಮಾಜಿಕದ ನ್ಯಾಯವನ್ನು ಕೊಡ್ಬೇಕಲ್ವಾ, ಅದು ನಮ್ಮ ಉದ್ದೇಶ ಮ್ಯಾಮ್.
ಹ್ಞೂ ಹ್ಞೂ ಓಕೆ ಸರ್, ಓಕೆ. ಬನ್ನಿ ಸರ್, ಸೀರೆಗಳು ನೋಡೋಣ ಹಂಗಾರೆ.
ಎಸ್ ಮ್ಯಾಮ್, ಎಕ್ಸಾಂಪಲ್ ಇವೆಲ್ಲ ಇದೆಯಲ್ಲ, ಇದರಲ್ಲೆಲ್ಲ ಏನಕ್ಕೆ ಈ ಬಾಕ್ಸ್ನ ಮೈಂಟೈನ್ ಮಾಡಿದೀವಿ ಅಂತಂದ್ರೆ, ಈ ಬಾಕ್ಸಲ್ಲಿ ಬಂದು ಎಕ್ಸಾಂಪಲ್ ಯಾವುದೋ ಒಂದು.
ಓಕೆ. ಹ್ಞೂ ಹ್ಞೂ
ಏನಾಗುತ್ತೆ, ಯಾರು ಬಂದು ಮುಟ್ತಾರೆ.
ಹ್ಮ್
ಹಾಗಾಗಿ ನಾವು ಈ ಬಾಕ್ಸಸ್ ಅಲ್ಲಿ ಮೈಂಟೈನ್ ಮಾಡ್ತಾ ಇದೀವಿ ಸೀರೆಗಳನ್ನ.
ಹ್ಮ್ ಹ್ಮ್ ಹ್ಮ್
ಈ ಸೀರೆಗಳೆಲ್ಲ ಇದೆಯಲ್ಲ ಮ್ಯಾಮ್, ಈ ಸೀರೆಗಳೆಲ್ಲ ಬಂದು reception wear item.
Hmm
And one more thing, ನಿಮಗೆ ಆನ್ಲೈನ್ ಆಗಲಿ ಆಫ್ಲೈನ್ ಆಗಲಿ one G two G three G ಅಂತ ಅಂದ್ಬಿಟ್ಟು ಯಾವ್ದಾವುದೋ ಇಲ್ದಿರೋ ಸಲ್ದಿರೋ ಹೆಸರುಗಳನ್ನೆಲ್ಲ ಹೇಳಿ ಮಾರ್ತಿದ್ದಾರೆ.
ಹ್ಮ್ ಹ್ಮ್ One gram gold, two gram gold.
ಒನ್ ಜಿ ಅಂದ್ರೆ ಏನು ಅಂತಂದ್ರೆ ಅವ್ರು one gram gold two gram gold ಅಂತ.
ಹ್ಮ್
ಮ್ಯಾಮ್, ನಾನು ಬೆಟ್ ಮಾಡ್ತೀನಿ, ಇಡೀ ಇಂಡಸ್ಟ್ರಿಯಲ್ಲಿ ಬೆಟ್ ಮಾಡಿ ಹೇಳ್ತೀನಿ, one gram two gram three gram ಇದೆಲ್ಲ ಫೇಕ್.
ಹ್ಮ್
ಯಾವುದೇ ಕಾರಣಕ್ಕೂ ಫೇಕ್. ಅದರಲ್ಲೆಲ್ಲ ಯಾವ ಗೋಲ್ಡ್ ಕಂಟೆಂಟು ಇರಲ್ಲ.
ಹ್ಮ್
ಇವರೆಲ್ಲ ಮಾರ್ಕೆಟಿಂಗ್ ಟ್ಯಾಕ್ಟಿಕ್ಸ್ನ, ಅಂದರೆ ಮಾರ್ಕೆಟಿಂಗ್ ಮಾಡೋದಕ್ಕೆ ಪ್ರಾಡಕ್ಟಲ್ಲಿ ಏನೋ ಒಂದು ಇದೆ ಅಂತ ಅಂದ್ಬಿಟ್ಟು ಸುಳ್ಳು ಹೇಳಿ ತುಂಬಿ ಅದನ್ನ ಮಾರ್ಕೆಟಿಂಗ್ ಒಂದು ವಿಚಾರಕ್ಕೋಸ್ಕರ ಮಾಡ್ತಿದ್ದಾರೆ.
ಹ್ಮ್
ಸೊ ನಾನೇನು ಅಡ್ವೈಸ್ ಮಾಡ್ತೀನಿ ಅಂದ್ರೆ one G two G three G ಅಂತಂದ್ರೆ ಅವ್ರ ಪಕ್ಕ ಫೇಕ್ ಅನ್ಕೊಳ್ಳಿ, ಈವನ್ ಇನ್ಕ್ಲೂಡಿಂಗ್ ಮೀ.
ಹ್ಮ್
ಆ ಥರ ಎಲ್ಲ ಯಾವ ಜರಿನೂ ಇಲ್ಲ ಮ್ಯಾಮ್. ಅದರಲ್ಲಿ ಮಾಮೂಲಿ ಮೊದಲಿಂದಾನೇ ಜರ್ಮನ್ ಸಿಲ್ವರು, silk ಫಾಸ್ಟ್ ಜರಿ, ತಿರ್ಗಿ ಆಮೇಲೆ ಪ್ಯೂರ್ ಜರಿ, ಈ ಥರ ಎಲ್ಲ ಇದೆ, ಅವೆಲ್ಲ ಇದೆ. ಈ one G two G three G ಎಲ್ಲ ಈ ಆನ್ಲೈನ್ ಮಾಡೋರು ಯಾವಾಗ ಬಂದ್ರು ಅವಾಗ ಬಂದಿದೆ.
ಹ್ಮ್ ಹ್ಮ್ ಹ್ಮ್
So don't trust one G two G three G zaris.
Okay okay.
Okay, ಇದು ನೀವು ಇದು ಮಾಡ್ಕೋಬೇಡಿ, ಯಾಕಂದ್ರೆ ಎವ್ರಿ ಮಂತ್ ನಮ್ದು ಕಲೆಕ್ಷನ್ಸ್ ಶಫಲ್ ಆಗ್ತಾ ಇರುತ್ತೆ. ಸೊ ರ್ಯಾಂಡಮ್ ಆಗಿ ಪಿಕ್ ಮಾಡಿದೀನಿ. ಇವೆಲ್ಲ ಬ್ರೈಡಲ್ ಕಲೆಕ್ಷನ್ಸ್
ಹ್ಮ್ ಹ್ಮ್
ನೋಡಿ ಮೇಡಮ್. ಇದು ಒಂದು ಟಿಶ್ಯೂ ಸ್ಯಾರಿ ಅಂತ.
ಹ್ಮ್
ಇದು ಸಿಲ್ವರ್ ಬಾರ್ಡರ್ ಇರುತ್ತೆ, ಸಿಲ್ವರ್ ಜರಿ ವೀವಿಂಗ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಬಂದು ಗೋಲ್ಡನ್ ಜರಿ ವೀವಿಂಗ್ ಇರುತ್ತೆ. ಇದು ಬಂದು ಕುಟ್ಟು ಅಂತ ಬರುತ್ತೆ ನೋಡಿ, ಇದು ಕುಟ್ಟು ಅಂತ ಹೇಳ್ತೀವಿ, ಕುಟ್ಟು ಸ್ಟೈಲು.
ಹ್ಮ್
ಇದು ಬಂದು ನಮ್ಮ ವೀವರ್ಸ್ ಅಲ್ಲಿ ಈ ರೀತಿಯಾದಂತ ಪದ ಬಳಕೆಗಳಿರುತ್ತೆ, ಬೇರೆ ಶೋರೂಮ್ಸ್ ಅಲ್ಲಿ ಬೇರೆ ತರ ಇರುತ್ತೆ.
ಹ್ಮ್ ಹ್ಮ್
ಓಕೆ, ಸೊ ನೋಡಿ, ಇದು ನಿಮ್ಗೆ ಪಲ್ಲು ಇರುತ್ತೆ, ಇದೆಲ್ಲ ನಿಮ್ಗೆ ಬಂದು ಬಾಡಿ ಇರುತ್ತೆ.
ಹ್ಮ್
ಬಟ್ ನಿಮ್ಗೆ ಏನಪ್ಪಾ ಎಲ್ಲರೂ ಹೇಳ್ತಾರೆ ಟಿಶ್ಯೂ ಸ್ಯಾರಿ ಅಂತ ಅಂದ್ಬಿಟ್ಟು. ಟಿಶ್ಯೂ ಸ್ಯಾರಿ ಅಂದ್ರೆ ಏನು ಅಂತ ನಮ್ ನಮ್ಮಲ್ಲೂ ಬೇರೆಯವರಲ್ಲೂ ಏನು ಡಿಫ್ರೆನ್ಸ್ ಅಂದ್ರೆ ನಾವು ನಾಲೆಡ್ಜ್ ಕೊಡ್ತೀವಿ ನೋಡಿ. ಟಿಶ್ಯೂ ಸ್ಯಾರಿ ಅಂದ್ರೆ ಯೂಶುವಲಿ ಈಗ ನೋಡ್ತಿದ್ರ ಇದು ವರ್ಟಿಕಲ್ ಆಗಿದೆಯಲ್ಲ, ಇದೇನಾಗಿರುತ್ತೆ ಅಂದ್ರೆ ರೇಷ್ಮೆ ಬಂದಿರುತ್ತೆ, ನಾರ್ಮಲ್ ಆಗಿ ಪ್ಯೂರ್ ರೇಷ್ಮೆ ಬಂದಿರುತ್ತೆ. ಟಿಶ್ಯೂ ಸ್ಯಾರಿಯಲ್ಲಿ ಏನಾಗಿರುತ್ತೆ ಅಂದ್ರೆ ಇಲ್ಲಿ ರೇಷ್ಮೆ ಬದಲಾಗಿ ವ್ಯೂ ಮಾಡ್ತೀವಲ್ಲ ಜರಿ, ಎಕ್ಸಾಂಪಲ್ ಬಾರ್ಡರ್ ಅಲ್ಲಿ ಹಾಕಿರ್ತೀವಿ, ಬುಟ್ಟಲ್ಲಿ ಹಾಕಿರ್ತೀವಿ, ಬ್ರೋಕೆಟ್ ಅಲ್ಲಿ ಹಾಕಿರ್ತೀವಿ, ಆ ಜರಿಯಲ್ಲೇನೆ ಎಳೆ ಮಾಡಿರ್ತೀವಿ. ಸೊ ಬಟ್ಟೆಯನ್ನು ಏನಾಗುತ್ತೆ ಜರಿಯಲ್ಲೇ ಬಂದಿರುತ್ತೆ. ಅದ್ರ ಮೇಲೆ ನೋಡಿ ಇದಿದೆಯಲ್ಲ ಅಡ್ಡ ಹಾರಿಜಾಂಟಲ್ ಲೈನ್ಸ್, ಇದು ಬಂದು ಪ್ಯೂರ್ ರೇಷ್ಮೆ ಆಗಿರುತ್ತೆ. ಇದನ್ನೇ ಟಿಶ್ಯೂ, ಈ ಕಾನ್ಸೆಪ್ಟ್ ಬಂದು ಟಿಶ್ಯೂ ಸ್ಯಾರಿ ಅಂತ ಹೇಳ್ತೀವಿ, ಓಕೆನಾ? ಇದು ಬಂದು ಇವಾಗ ಬ್ರೈಡಲ್ಗೆ, ಬ್ರೈಡಲ್ ಕಲೆಕ್ಷನ್ ಅಲ್ಲಿ ಹಾ ಟ್ರೆಂಡಿಂಗ್ ಟ್ರೆಂಡಿಂಗ್ ಮೂವಿಂಗ್.
ಟ್ರೆಂಡಿಂಗ್ ಅಲ್ಲಿದೆ.
ಇದು ನಿಮ್ಗೆ ಡಿಸೈನ್ ಇಷ್ಟ ಆಗಿದೆಯೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ, ಯಾಕಂದ್ರೆ ಒಬ್ಬೊಬ್ರು ಟೇಸ್ಟ್ ಒಂದೊಂದ್ ತರ ಇರುತ್ತೆ. ಬಟ್ ನಾನು ರ್ಯಾಂಡಮ್ ಆಗಿ ಪಿಕ್ ಮಾಡಿ ತೋರಿಸ್ತೀನಿ. ನಮ್ದು ಇವತ್ತೆಲ್ಲ ಇರೋ ಕಲೆಕ್ಷನ್ಸ್ ತೋರಿಸ್ಬೇಕು ಅಂದ್ರೆ ನಿಮ್ಗೆ ಒನ್ ಡೇ ಟೂ ಡೇ ಆಗುತ್ತೆ. ಸೊ ಶಾರ್ಟ್ ವಿಡಿಯೋ ನಾನು ಏನಿದೆಯೋ ಅದನ್ನ ಮಾಡ್ತೀನಿ.
ಇದ್ರಲ್ಲಿ ಕಲರ್ಸ್ ಆಪ್ಷನ್ ಸಿಗುತ್ತೆ ಅಲ್ವಾ ಸರ್?
ಕಲರ್ಸ್ ಆಪ್ಷನ್ ಸಿಗುತ್ತೆ ಮ್ಯಾಮ್.
ಪ್ರೈಸ್ ಕೇಳ್ಬೋದಾ ಸರ್ ಇದ್ರದ್ದು?
ಮ್ಯಾಮ್ ಇದು ಬಂದು ನಿಮಗೆ ಟ್ವೆಂಟಿ ಏಯ್ಟ್ ತೌಸಂಡ್ ಇದೆ. ನಾನು ಶೋರೂಮ್ಸ್ ಸಪ್ಲೈ ಕೊಡ್ತೀನಿ, ಅಲ್ಲಿ ಹಾಕಿರ್ತಾರೆ, ನಾವು ಅವನ್ನೆಲ್ಲ ಡಿಸ್ಕ್ಲೋಸ್ ಮಾಡಂಗಿಲ್ಲ. ನಮ್ಮಲ್ಲಿ just eighteen thousand ma'am.
ಹೊರಟಿದ್ದೀನಿ.
ಹಾಂ
ಅಂಡ್ ಎಗೈನ್ ಇದನ್ನು ಅಷ್ಟೇ ಟಿಶ್ಯೂ ಸ್ಯಾರಿ ಆಗಿರುತ್ತೆ. ನಿಮ್ಗೆ ಎಕ್ಸಾಂಪಲ್ ಹೇಳಿರ್ತೀನಿ ನೋಡಿ, ಈ ಕಲರ್ ಕಾಂಬಿನೇಷನ್ನು ನೀವು ಹತ್ತು ಶೋರೂಮ್ ಹುಡುಕಿ ಒಂದು ಶೋರೂಮಲ್ಲೂ ಸಿಗಲ್ಲ.
ಹ್ಞೂ
ಈ ಕಾಂಬಿನೇಷನ್ಸೇ ಹಾಗೆ.
ಹ್ಞೂ
ಸೊ ನಮ್ಮಲ್ಲಿ ಏನು ಅಂದ್ರೆ ನೋಡಿ, ಹಿಂಗೆ ಎಕ್ಸ್ಕ್ಲೂಸಿವ್ ಇರುತ್ತೆ. ಇದು ಯಾವ ಕಲರ್ ಅಂತ ನೀವು ಪ್ರಿಡಿಕ್ಟ್ ಮಾಡೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ ಮೇಡಮ್.
ಹ್ಞೂ
ಆ ಕಾಂಬಿನೇಷನ್ಸ್ ನಮ್ಮ ಆ ರೀತಿ ನಾವು ವ್ಯೂ ಮಾಡಿರ್ತೀವಿ, ಓಕೆನಾ?
ಹ್ಞೂ ಹ್ಞೂ
ಇದು ಅಷ್ಟೇ again tissue saree.
ಹ್ಞೂ
So random ಆಗಿ ಪಿಕ್ ಮಾಡಿದ್ದೀನಿ.
ಹ್ಞೂ
ನಿಮಗೆ ಪಿ ಗ್ರೀನ್ ಬಾರ್ಡರ್ ಇರುತ್ತೆ. It's like ಸ್ವಲ್ಪ ಸಿ ಗ್ರೀನ್ ಬರುತ್ತೆ.
ಹ್ಞೂ ಹ್ಞೂ
ಪಿ ಗ್ರೀನ್ ನಲ್ಲಿ ಸಿ ಗ್ರೀನ್ ಕಾಂಬಿನೇಷನ್. ಅಂಡ್ ಇದು ಎಲಿಫೆಂಟ್ ಗ್ರೇನು ಅಲ್ಲ, ಒಂಥರ ನಿಮ್ಗೆ ಲ್ಯಾವೆಂಡರ್, ಎಲಿಫೆಂಟ್ ಲ್ಯಾವೆಂಡರ್ ಅಂತ.
ಡ್ಯುಯಲ್ ಕಲರು. ಹ್ಞೂ
ನಿಮ್ಗೆ ಈ ಕಲರ್ ಪ್ರಿಡಿಕ್ಟ್ ಮಾಡೋದೇ ಕಷ್ಟ ಆಗುತ್ತೆ, ಆ ರೀತಿಯಾದಂತ ಕಲರ್ ಕಾಂಬಿನೇಷನ್ಸ್ ಇರುತ್ತೆ ಮ್ಯಾಮ್.
ಹ್ಞೂ ಹ್ಞೂ
ಸೊ ಕೆಲವ್ರಿಗೆ ಇರುತ್ತೆ, ಕೆಲವ್ರಿಗೆ ಇಂಟೆನ್ಷನ್ ಇರುತ್ತೆ, ನನ್ನ ಹತ್ರ ಇರೋ ಸ್ಯಾರಿ ಇನ್ನೊಬ್ರ ಹತ್ರ ಇರಬಾರ್ದು ಅಂತಾರಲ್ಲ, ಕಲರ್ ಕಾಂಬಿನೇಷನ್ಸ್ ಆರ್ ಡಿಸೈನು.
ಹೌದು ಹೌದು.
ಬನ್ನಿ ಮೇಡಮ್, ಅಂಥವ್ರೆ ಅಂಥವ್ರಿಗೆ ಅಂತಾನೆ ನಮ್ಮ ಅಂಗಡಿ ಇದೆ, ಬನ್ನಿ ಮೇಡಮ್.
ಹಾಂ, ಇದು ಸೇಮ್ ಪ್ರೈಸಾ ಸರ್, ಏಯ್ಟೀನಾ?
ಹಾ ಮ್ಯಾಮ್ ನೋಡಿ, ಹಾ ಎಸ್. ಅಂಡ್ ಎಗೈನ್ ಇದ್ರ ಕ್ವಾಲಿಟಿನ ನಿಮಗೆ ಸಿಕ್ಸ್ಟಿ ಸೆವೆಂಟಿ ತೌಸಂಡ್ಸ್ ಅಲ್ಲಿ ಮಾರ್ತಾರೆ, ಶೋರೂಮ್ ಪ್ರೈಸ್ ಇದೆ.
ಹಾಂ. ಹ್ಞೂ
ಬಟ್ ನಮ್ಮ ಪ್ರೈಸ್ ಇದೆ ನಿಮಗೆ thirty eight thousand, thirty eight thousand.
thirty eight.
ನೋಡಿ ಇದಿರುತ್ತಲ್ಲ, ಇಲ್ಲಿ ಟೆಕ್ಸ್ಚರ್ ನೋಡ್ತಿದ್ರಾ?
ಹ್ಞೂ ಹ್ಞೂ ಹ್ಞೂ
ಕರೆಕ್ಟಾಗಿ ನೋಡಿ, ಈ ಟೆಕ್ಸ್ಚರು ಈವನ್ ಆಗಿರಲ್ಲ ಬಟ್ಟೆ, ಅದನ್ನ ಡ್ಯಾಮೇಜ್ ಅನ್ಕೊಂತೀರ, ಆ್ಯಕ್ಚುಲ್ ಆಗಿ ಅದು ತಪ್ಪು, ಓಕೆನಾ?
ನಾವು ಡ್ಯಾಮೇಜ್ ಅನ್ಕೋತೀವಿ ಅದನ್ನು. ಹಾಂ ಹಾಂ.
ಅದು ಹ್ಯಾಂಡ್ಲೂಮ್ ಅಲ್ಲಿ ಇದು ಸಿಗ್ನೇಚರ್. ಇದು ಈ ಇದು ಏನ್ ಲೈನ್ಸ್ ಲೈನ್ಸ್ ಕಾಣ್ತಿದೆ, ಈ ಸಿಗ್ ಇದು ಸಿಗ್ನೇಚರ್, ಹ್ಯಾಂಡ್ಲೂಮ್ ಸಿಗ್ನೇಚರ್.
ಓ. ಹ್ಞೂ ಹ್ಞೂ ಹ್ಞೂ
ಅದೇನು ಅಂತಂದ್ರೆ ಅದು ಒಂದು ಸ್ಕೇಲ್ ಇರುತ್ತೆ, ಆ ಸ್ಕೇಲ್ ಅಲ್ಲಿ ಎಳೆಗಳು ಹಂಗೆ ಗ್ಯಾಪ್ ಬರಬೇಕು.
ಹ್ಞೂ
ಇದನ್ನ ದಂಟ್ರೇಡ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ದಂಟ್ರೇಡ್ ಅಂದ್ರೆ ಮಗ್ಗ ಮಗ್ಗದಲ್ಲಿ ಏನಾಗುತ್ತೆ ಅಂದ್ರೆ ಹಿಂಗೆ ಒಂದು ಸ್ಕೇಲ್ ಇರುತ್ತೆ, ಆ ಸ್ಕೇಲಲ್ಲಿ ಈಗ ಎಳೆ ಅನ್ಕೊಳ್ಳಿ, ಇಲ್ಲಿ ಹಿಂಗ್ ಪಾಸ್ ಆಗಿರುತ್ತೆ.
ಹ್ಞೂ ಹ್ಞೂ
ಆ ಪಾಸ್ ಆಗಿರೋ ಟೈಮಲ್ಲಿ ಏನ್ ಮಾಡ್ತೀವಿ ನಾವು, ಇದಿರುತ್ತಲ್ಲ, ಎಕ್ಸಾಂಪಲ್ ಇಲ್ಲೇ ತೋರಿಸ್ಬಿಡ್ತೀನಿ.
ಹ್ಞೂ ಹ್ಞೂ
ಸೊ ಇದೇನಂದ್ರೆ ಒಂದ್ ಎಳೆಯಿಂದ ಒಂದ್ ಎಳೆಗೆ ಒಂದು ಗ್ಯಾಪ್ ಇರುತ್ತೆ.
ಹ್ಞೂ ಹ್ಞೂ
ಆ ಗ್ಯಾಪು ದಂಟ್ರೀಡ್ ಅಂದ್ರೆ ಏನಂದ್ರೆ ಅದು ಮರದ್ದಾಗಿರುತ್ತೆ. ಒಂದು ಮರ ದಪ್ಪ ಇರುತ್ತೆ, ಇನ್ನೊಂದು ಸಣ್ಣ ಇರುತ್ತೆ. ಹಿಂಗೆ ಒಂದು ಲೈನ್ ಫುಲ್ಲು ಹಿಂಗಿರುತ್ತೆ. ಆ ಮಧ್ಯದಲ್ಲಿ ಎಳೆಗಳು ಹೋಗಿರುತ್ತೆ.
ಹ್ಞೂ
ಅವಾಗ ಯಾವಾಗ ಗ್ಯಾಪ್ ಆಗುತ್ತೆ, ಒಂದು ಈವನ್ನು ಒಂದು ಇನ್ನೊಂದ್ ತರ ದಪ್ಪದು ಸಣ್ಣದು ಹಿಂಗೆಲ್ಲ ಬರುತ್ತಲ್ಲ, ಆವಾಗ ಈ ಸಿಗ್ನೇಚರ್ಸ್ ಬರುತ್ತೆ.
ಹ್ಞೂ
ದಂಟ್ರೀಡಲ್ಲಿ ವೀವ್ ಮಾಡಿದಾಗ ಮಾತ್ರನೇ ನಮಗೆ ಈ ಸಿಗ್ನೇಚರ್ ಬರೋದು. ಇದು ಒಂದು ಅಷ್ಟೇ. ಮತ್ತೆ ಇದು ನೋಡಿ, ಇದು ಎಲಿಫೆಂಟ್ ಗ್ರೇ ಅಂತ ಹೇಳ್ತೀವಿ.
ಹ್ಞೂ
ಇದು ನೋಡಿ ಹ್ಯಾಂಡ್ಲೂಮು. ಇವಾಗ ಕಂಚಿದು ಅಂತಂದ್ರೆ ಒಂದು ಸಿಗ್ನೇಚರ್ ಇದೆ ಕಂಚಿ ಸೀರೆಗಳು ವೀವ್ ಮಾಡೋದಕ್ಕೆ.
ಹ್ಞೂ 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 ಹ್ಞೂ
ನೋಡಿ ಇದಿದೆಯಲ್ಲ, ಇದು ಇದು ಪಕ್ಕ ಬಂದು ಕಂಚಿಯಲ್ಲಿ ಪ್ಯಾಚ್, ಈ ಪ್ಯಾಚ್ ವರ್ಕ್ಸ್ ಎಲ್ಲ ಬಂದಿದ್ದೆ ಫಸ್ಟ್ ಇಂಟ್ರೊಡ್ಯೂಸ್ ಮಾಡಿದ್ದೆ ಕಂಚಿಯಿಂದಾನೆ.
ಪ್ಯಾಚ್ ಮಾಡ್ದಂಗೆ ಇರುತ್ತೆ ಕಂಚಿ. ಹ್ಞೂ
ಯಾಕೆ ಕಂಚಿ ಫೇಮಸ್ ಆಯ್ತು ಅಂತ ಹೇಳ್ತೀನಿ. ಈಗ ನೋಡಿ ಎಕ್ಸಾಂಪಲ್, ಇದನ್ನ ಏನಕ್ಕೆ ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆಲ್ಮೋಸ್ಟ್ ಕೆಲವ್ರಿಗೆ ಟೆಕ್ನಿಕಲಿ ಎಕ್ಸ್ಪರ್ಟೈಸ್ ಇರೋರ್ಗೆ ಗೊತ್ತಿರ್ಬೋದು, ಜನರಲ್ ಆಗಿ ಯಾರಿಗೂ ಗೊತ್ತಿಲ್ಲ. ಹೇಳ್ತೀನಿ ನೋಡಿ. ಈಗ ಎಕ್ಸಾಂಪಲ್ ಇದಿದೆಯಲ್ಲ, ಈಗ ಯಾವುದೇ ಒಂದು ಬಟ್ಟೆ ಆಗಿರ್ಬೋದು ಅಥವಾ ಕ್ಲಾತ್ ಆಗಿರ್ಬೋದು, ನೀವು ಕಲರಿಂಗ್ ಮಾಡಿದ್ರೆ ಅದು ಜಿಗ್ಜಾಗ್ ವೈಸ್ ಆಗೋದು, ಒಂದು ಈವನ್ ಆಗಿ ಹಿಂಗಾಗಲ್ಲ, ಹೌದಾ?
ಹ್ಞೂ
ಸೊ ಇದನ್ನ ಹಿಂಗೆ ಕಲರಿಂಗು ಈ ಅನ್ಈವನ್ ಆಗಿ ಆಗಿರುತ್ತೆ. ಈಗ ಇದೇ ಕಲರು ಪಿಂಕ್ ಇಲ್ಲಿ ಬಂದ್ರೆ ನಿಮ್ಗೆ ಎಷ್ಟು ಆಡಾಗಿ ಕಾಣುತ್ತೆ, ತುಂಬಾ ದುಡ್ಡು ಬೇರೆ ಕೊಟ್ಟಿರ್ತೀರಾ, ಒಂದು ನೀಟ್ ಫಿನಿಶಿಂಗ್ ಇರಲ್ಲ. ಸೊ ಅದಕ್ಕೆ ಏನ್ ಮಾಡ್ತಾರೆ ಅಂತಂದ್ರೆ, ಆ ಇದನ್ನ ಎಲ್ಲಿ ಈ ಅನ್ಈವನ್ ಪ್ಯಾಚಸ್ ಇರುತ್ತಲ್ಲ, ಇದನ್ನ ಇಲ್ಲಿ ಕೂರಿಸ್ಬಿಟ್ಟು, ಈಗ ಎಕ್ಸಾಂಪಲ್ ಇಲ್ಲಿ ನೋಡಿ, ಈ ಇಲ್ಲಿಗೆ ಹೋಗೋ ಪಿಂಕ್ಗೆ ಹೋಗೋ ಗ್ರೇ ಕಲರ್ನ ಇಲ್ಲಿ ಕೂರಿಸಿ, ಅಥವಾ ಈ ಪಿಂಕು ಇಲ್ಲಿಗೆ ಗ್ರೇಗೆ ಹೋಗೋ ಪಿಂಕ್ಗನ್ನ ಇಲ್ಲಿಗೆ ಕೂರಿಸಿ ಅದನ್ನ ಪ್ಯಾಚ್ ವರ್ಕ್ ಮಾಡಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಕಂಚಿದು. Okay, and one more thing, handloom ಅಲ್ಲಿ ಮಾತ್ರನೇ ಈ ಸಿಗ್ನೇಚರ್ ನಿಮಗೆ ಕಾಣೋದು. ಯಾವುದೇ ಒಂದು ಬುಟ್ಟ ಆಗಿರ್ಬೋದು ನೋಡಿ, ಇದೆಲ್ಲ ಕಟಿಂಗ್ ಮಾಡಿರಲ್ಲ. ಈ ಕಟಿಂಗ್ ಏನಕ್ಕೆ ಮಾಡಿರಲ್ಲ ಅಂದ್ರೆ, ಇಲ್ಲಿ ಹಿಂಗೆ ಹಿಂಗೆ ಟರ್ನ್ ಮಾಡಿರ್ತೀವಿ, ಟರ್ನ್ ಮಾಡ್ಕೊಂಡು ವೀವಿಂಗ್ ಆಗಿರುತ್ತೆ.
ಚುಚ್ಚು. ಹ್ಞೂ ಹ್ಞೂ ಹ್ಞೂ
ಅದೇ ನಿಮ್ಗೆ ಪವರ್ ಲೂಮ್ದಾಗಿದ್ರೆ ಏನಾಗಿರುತ್ತೆ ಅಂದ್ರೆ, ಈ ಲೆಂತ್ ಇಂದ ಈ ಲೆಂತ್ ವರ್ಗು ಒಂದೇ ಎಳೆ ಹಿಂಗ್ ಹೋಗಿ ಹಿಂಗ್ ಆಡ್ತಾ ಹಿಂಗ್ ಬರ್ತಿರುತ್ತೆ.
ಹ್ಞೂ
ಅವಾಗ ಏನಾಗುತ್ತೆ, ಫಿಗರ್ ಇಲ್ಲಿ ಬಿದ್ದಾಗ ಇನ್ ಮಿಕ್ಕಿದ ಇಲ್ಲಿ ಖಾಲಿ ಇರುತ್ತೆ, ಅದನ್ನ ನಾವು ಕಟ್ ಮಾಡ್ಬೇಕಾಗಿರುತ್ತೆ.
ಹ್ಞೂ ಹ್ಞೂ
ಅದು ಪವರ್ ಲೂಮ್ ಇದು.
ಹ್ಞೂ
ಇದರಲ್ಲಿ ಹ್ಯಾಂಡ್ ಲೂಮ್ ಏನ್ ಮಾಡ್ತೀವಿ, ಮಗ್ಗ ನೇಯುವಾಗ ಇದನ್ನ ಹಿಂಗೆ ಟರ್ನಿಂಗ್ ತಗೊಳ್ತೀವಿ, ಇಲ್ಲೊಂದು ಲಾಳಿ ಹಾಕೊಂಡು ಹಿಂಗ್ ಟರ್ನಿಂಗ್ ತಗೊಂಡು ಈ ಬುಟ್ಟನ ವೀವ್ ಮಾಡ್ತೀವಿ.
ಹ್ಞೂ
ಅದಕ್ಕೋಸ್ಕರನೇ ನಿಮ್ಗೆ ಇಲ್ಲಿ ಕಟಿಂಗ್ ಬರಲ್ಲ.
ಹ್ಞೂ
ಇದು ಹೇಳ್ದೆ, ಮೂರ್ ಸಿಗ್ನೇಚರ್ಸ್ ಹೇಳಿದೀನಿ ಹ್ಯಾಂಡ್ಲೂಮ್ದು. ಇದನ್ನ ಜನರಲ್ ಆಗಿ ಎಲ್ಲಾ ಕಡೆನೂ ನೋಡಿ, ಎಲ್ಲಾ ಕಡೆನೂ ನಿಮ್ಗೆ ಹಿಂಗೆ ಇರುತ್ತೆ ಸಿಗ್ನೇಚರ್ಸ್.
ಹ್ಞೂ
ಬಟ್ ಕೆಲವು ಬ್ರೋಕೆಟ್ಸ್ ಅಲ್ಲಿ ಇನ್ನೂ ಕೆಲವು ಬೇರೆ ಪ್ಯಾರಾಮೀಟರ್ಸ್ ಇದೆ ಹ್ಯಾಂಡ್ಲೂಮ್ ಹೆಂಗೆ ಐಡೆಂಟಿಫೈ ಮಾಡೋದು ಅಂತ ಅಂದ್ಬಿಟ್ಟು, ಅದನ್ನ ನೆಕ್ಸ್ಟ್ ಹೇಳ್ಕೊಡ್ತೀನಿ ನಾನು.
ಹ್ಞೂ ಓಕೆ ಸರ್. ಇದೇನು ಸರ್ ಪ್ರೈಸು?
ಮ್ಯಾಮ್ ಇದು ನೋಡಿ, ನಮ್ಮಲ್ಲಿ ಬಂದು ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ.
ಹ್ಞೂ
ನಿಮಗೆ ಹೊರಗಡೆ ಆನ್ಲೈನು ಆಫ್ಲೈನು ಎಲ್ಲ ಹತ್ತುವರೆ ಸಾವಿರ ಹನ್ನೊಂದು ಸಾವಿರ ಮಾರ್ತಿದ್ದಾರೆ.
ಹ್ಞೂ
ಇನ್ನೂ ಕೆಲವರು ಹನ್ನೆರಡು ಸಾವಿರ ಆನ್ಲೈನಲ್ಲೇ ಮಾರ್ತಿದ್ದಾರೆ. ಶೋರೂಮ್ ಪ್ರೈಸ್ ನಿಮಗೆ thirteen fourteen thousand fifteen thousand ವರೆಗೂ ಕೋಟ್ ಮಾಡ್ತಿದ್ದಾರೆ. ಇದರಲ್ಲೂ ಕೆಲವೊಂದು ಜರಿಗಳು ಬರುತ್ತೆ. ಆ ಜರಿಗಳು ಯೂಸ್ ಮಾಡಿದ್ರೆ ನಿಮ್ಗೆ eighteen up to eighteen thousand ವರೆಗೂ ಹೋಗುತ್ತೆ. ಇದ್ರ ಇರೋ ಅಂತ ಜರಿ ಕ್ವಾಲಿಟಿಗೆ ನಾನು ನೈನ್ ತೌಸಂಡ್ ಟೂ ಹಂಡ್ರೆಡ್ ಅಂತ ಕೋಟ್ ಮಾಡ್ತಿದ್ದೀನಿ. ನೀವು ಬೇಕಂದ್ರೆ ಈ ಜರಿ ಕ್ವಾಲಿಟಿ ವಿತ್ ಕ್ವಾಲಿಟಿ ನೀವು ಎಲ್ಲೇ ಇದು ಮಾಡ್ಕೊಳ್ಳಿ, ಇದಕ್ಕಿಂತ ಎಲ್ಲೂ ನಿಮಗೆ ಸಿಗಲ್ಲ. ಅಕಸ್ಮಾತ್ ಇದರಲ್ಲೂ ನಾವು ಕಡಿಮೆ ಮಾಡಿ ರೇಟ್ಸ್ ಕಡಿಮೆ ಮಾಡಿ ಒಂದು ಏಯ್ಟ್ ಅರೌಂಡ್ಗೆನೆ ಮಾಡ್ಬೋದು, ಏಯ್ಟ್ ಪಾಯಿಂಟ್ ಫೈವ್ ಅರೌಂಡ್ಗೂ ಮಾಡ್ಬೋದು. ಏನಂದ್ರೆ ಅದು ಜರಿ ಬಂದು ಚೇಂಜಸ್ ಇರುತ್ತೆ ಅಷ್ಟೇ ಮ್ಯಾಮ್. ಒಂದು ಸೆವೆನ್ ಅಂಡ್ ಹಾಫ್ಗೂ ಮಾಡ್ಬೋದು. ಇದು ಏನಂದ್ರೆ ಜರಿ ಕ್ವಾಲಿಟಿ ಚೇಂಜ್ ಇರುತ್ತೆ.
ಹಾಂ
ಎಸ್ ಮ್ಯಾಮ್, ಇನ್ನೊಂಚೂರು ಸ್ಪೆಷಾಲಿಟಿ ಇದೆ.
ಹ್ಞೂ
ಹೇಗೆ ಅಂತಂದ್ರೆ ನಾರ್ಮಲ್ ಆಗಿ ಈ ಒಂದು ಸೆಲ್ಫ್ ಆಗಿದ್ರೆ ಈ ಒಂದು ಸೆಲ್ಫ್ ನಿಮ್ಗೆ ಬಾರ್ಡರ್ ಸಮೇತ ಟರ್ನಿಂಗ್ ಇದೆ ನೋಡಿ.
ಹ್ಞೂ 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 ಹ್ಞೂ
ನಾರ್ಮಲ್ ಆಗಿ ಏನಾಗುತ್ತೆ ಅಂದ್ರೆ ಟೆಕ್ನಿಕಲಿ ಮಗ್ಗದ ಬಗ್ಗೆ ಐಡಿಯಾ ಇರೋರ್ಗೆ ಗೊತ್ತಾಗುತ್ತೆ.
ಹ್ಞೂ
ಇದು ಹೀಗೆ ಎಳೆಗಳು ಹೀಗೆ ಹೋಗಿರುತ್ತೆ.
ಹ್ಞೂ
ಅವಾಗ ಏನಾಗುತ್ತೆ, ಇಲ್ಲೆಲ್ಲ ಜಾಯಿಂಟ್ ಇರುತ್ತೆ. ಬಟ್ ಇದಲ್ಲ, ಇದು ಕುಟ್ಟು ಅಂತ ಹೇಳ್ತೀವಿ.
ಹ್ಞೂ
ಇದು ಅಲ್ಲ ಹ್ಯಾಂಡ್ಲೂಮ್ ವೀವಿಂಗ್ ಸಿಗ್ನೇಚರ್. ನಾನು ನಿಮಗೆ ಅವಾಗಲೇ ಲಾಸ್ಟ್ ಸೀರೆ ಹೇಳುವಾಗ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಹ್ಯಾಂಡ್ಲೂಮ್ ವೀವಿಂಗ್ ಸಿಗ್ನೇಚರು.
ಹ್ಞೂ ಹ್ಞೂ
ಇದು ಬಾರ್ಡರ್ ಸಮೇತ ಟರ್ನಿಂಗ್, ನಾರ್ಮಲ್ ಬಾಡಿ ಸಮೇತ ಅಲ್ಲ, ಬಾರ್ಡರ್ ಸಮೇತ ಟರ್ನಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಇದಕ್ಕೊಂದು ಸ್ವಲ್ಪ ಕೂಲಿನೂ ಎಕ್ಸ್ಟ್ರಾ ಆಗುತ್ತೆ. ಇವನ್ನೆಲ್ಲ ನಿಮ್ಗೆ ಏನಿಲ್ಲ ಅಂದ್ರೂ ಹದಿನೆಂಟು ಇಪ್ಪತ್ತು ಸಾವಿರ ನೆಮ್ಮದಿಯಾಗಿ ಕೆಲವು ಶೋರೂಮ್ಸ್ ನಾನು ಹೇಳ್ಬಾರ್ದು, ಯಾಕೆಂದ್ರೆ ನಾವು ಕಾಂಪಿಟೇಷನ್ನ ಕಾಂಪಿಟ್ ಆಗಿ ಮಾಡ್ಬೇಕೇ ಹೊರತು ಅವರು ನೇಮ್ ತಗೊಂಡು ನಾವು ಇದು ಮಾಡಬಾರ್ದು. ಏಯ್ಟೀನ್ ಟ್ವೆಂಟಿ ತೌಸಂಡ್ ವರ್ಗೂ ಇದನ್ನ ಆರಾಮ್ಸೆ ಮಾಡ್ತಿದ್ದಾರೆ.
ಹೌದೌದು. ಹ್ಞೂ
ನಮ್ಮಲ್ಲಿ ಇದು ಬಂದು ನಿಮ್ಗೆ ಕೂಲಿ ಒಂದ್ ಸಾವಿರ ಜಾಸ್ತಿ ಆಗುತ್ತೆ ಆ ಲಾಸ್ಟ್ ಸೀರೆಗಿಂತ.
ಹ್ಞೂ
ಒಂಬತ್ತು ಸಾವಿರದ ಇನ್ನೂರು ಅಂತ ಹೇಳಿದ್ದೆ, ಇದು ಹತ್ತು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೂಲಿ ಮಾತ್ರ ಜಾಸ್ತಿ ತಗೊಳ್ತಿದೀವಿ.
ಹ್ಞೂ ಹ್ಞೂ
ಬಟ್ ಇದು ಸೆಲ್ಫ್ ಆಯ್ತು. ಅಂಡ್ ಒನ್ ಮೋರ್ ಥಿಂಗ್, ಇದೆಲ್ಲ ಬಂದು silk ಫಾಸ್ಟ್ ಜರಿ ನಿಮ್ಗೆ ನೋಡಿ.
ಹ್ಞೂ
ಈ ಇವು ಎಲ್ಲ ಡಿಸೈನರ್ ಸ್ಯಾರೀಸ್ಗಳೇ ಇವೆಲ್ಲ.
ಹ್ಞೂ ಮೀನಾಕಾರಿ ವರ್ಕ್ ಅಂತಾರಲ್ಲ ಅದ ಸರ್ ಇದು?
ಮೀನಾ ಮೀನಾ ವರ್ಕ್, ಮೀನಾ ಬುಟ್ಟ ಅಂತ ಹೇಳ್ತೀವಿ.
ಹಾಂ ಹಾಂ
ಇದು ಜಸ್ಟ್ ನೀವು ಹಾಗೇ ತೋರಿಸಿ,
ಹ್ಞೂ ಅಂದರೆ ಕಾಪರು ಸಿಲ್ವರು ಎರಡು.
ಕಾಪರು ಸಿಲ್ವರು ಪ್ಲಸ್ ನಿಮ್ಗೆ ಮಧ್ಯದಲ್ಲಿ ರೇಷ್ಮೆ ವರ್ಕ್ ನೋಡಿ.
ಹ್ಞೂ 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 ಹ್ಞೂ
ಹ್ಯಾಂಡ್ಲೂಮ್ ಸಿಗ್ನೇಚರ್ ಇದೆ. ಈ ರೀತಿ ಬಂದ್ರೆ ಟೆಕ್ಸ್ಚರು ಅದು ನಿಮ್ಗೆ ಪಕ್ಕಾ ಹ್ಯಾಂಡ್ಲೂಮ್ ಸಿಗ್ನೇಚರ್. ದಂಟ್ ರೀಡ್ ಅಂತೀವಿ, ಅದನ್ನ ಯೂಸ್ ಮಾಡಿ ದಂಟ್ ರೀಡ್ ಯೂಸ್ ಮಾಡೋದೇ ಹ್ಯಾಂಡ್ಲೂಮ್ ಅಲ್ಲಿ ಮಾತ್ರ, ಓಕೆನಾ?
ಹ್ಞೂ ಹ್ಞೂ
ಅಲ್ಲಿ ಹ್ಯಾಂಡ್ಲೂಮ್ ಸಿಗ್ನೇಚರು ಪ್ಲಸ್ ಇವೆಲ್ಲ ನಿಮ್ಗೆ ಹೇಳಿದ್ನಲ್ಲ silver and copper mixture of zaris ಇದೆ ಇವೆಲ್ಲ ನಿಮ್ಗೆ.
ಹ್ಞೂ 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 ಹ್ಞೂ
ನೋಡಿ ಸ್ಯಾರಿ ಹೇಗ್ ಬ್ಯೂಟಿಫುಲ್ ಆಗಿದೆ.
ಹ್ಞೂ ತುಂಬ ಚೆನ್ನಾಗಿದೆ sir.
And one more thing, ಈ ಬುಟ್ಟ, ಈ ಸ್ಟೈಲ್ ಬುಟ್ಟದಲ್ಲಿ ಏನ್ ಹೈಲೈಟ್ ಅಂತಂದ್ರೆ ನಿಮ್ಗೆ ಆ ಬುಟ್ಟ ವೇರ್ ಮಾಡಿರ್ತೀರಲ್ಲ, ಅದು ಒಂಥರ ತ್ರೀ ಡಿ ಲುಕ್ ಕೊಡುತ್ತೆ ನಿಮ್ಗೆ.
ಹ್ಞೂ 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 ಹ್ಞೂ
ಏನು after wearing three D look ಕೊಡುತ್ತೆ. ಇದ್ ನೋಡಿ, ಇದು ಪಲ್ಲು,
ಹ್ಞೂ
ಪಲ್ಲು ಅಂಡ್ ಬ್ಲೌಸ್ ಪೀಸು ನಿಮಗೆ ಈ ಕಲರ್ ಸಿಗತ್ತೆ.
ಸೇಮ್ ಪಿಂಕಲ್ಲೇ.
ಹಾ, ಪಿಂಕ್ ಅಲ್ಲಿ ಸಿಗತ್ತೆ.
ಹಾಂ
ಬಟ್ ನಿಮಗೆ ಈ ಸ್ಯಾರಿ ಬಂದು ನಿಮಗೆ ನಮ್ಮ ಕೋಟ್ ಇದೆ.
ಹ್ಞೂ
ಏನಾರು ಎನಿ ಐಡಿಯಾ ಮ್ಯಾಮ್, ನಿಮ್ಮ ಬಜಾರಲ್ಲಿ ಇಷ್ಟು ಕೋ ಕೋಟ್ ಮಾಡ್ತಿದಾರೆ ಅಂತ?
ಸರ್, ನೋ ಐಡಿಯಾ ಸರ್. ಅಲ್ಲಿಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಇದೆ, ನನಗೆ ಹೇಳೋಕ್ಕೆ ಗೊತ್ತಾಗ್ತಿಲ್ಲ, ನೀವೇ ಹೇಳ್ಬಿಡಿ.
ಹಾ ಮ್ಯಾಮ್, ಈ ಸ್ಯಾರಿ ಬಂದು ಸೆವೆನ್ ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ, ಪ್ಯೂರ್ ಸ್ಯಾರಿ.
ಹ್ಞೂ ಓ ಮೈ ಗಾಡ್. ಹಾಂ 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 ಹಾಂ
ಅದ್ರ ಕೊಟೇಶನ್ ಇದೆ ಹತ್ತು ಸಾವಿರ ರೂಪಾಯಿವರೆಗೂ ಕೋಟ್ ಮಾಡಿ ಮಾರೋರು ಇದ್ದಾರೆ. ನನ್ನ ಕಣ್ಮುಂದೆ ನೋಡಿದ್ರು.
seven thousand two hundred.
Two hundred ma'am.
ಓ, ತುಂಬ ಚೆನ್ನಾಗಿದೆ ಸರ್.
ನಿಮ್ಗೆ just seven thousand two hundred pure silk saree ಇದು.
ಹಾಂ
ನಿಮ್ಗೆ ಹೊರಗಡೆ ಬಂದು ಟೆನ್ ಪ್ಲಸ್ ಇದೆ ಇದ್ರ ಪ್ರೈಸಿಂಗು.
ಹ್ಞೂ
ಒಬ್ಬೊಬ್ರು ಒಂದೊಂದು ಪ್ರೈಸ್ ಮಾಡ್ತಾರೆ ಮ್ಯಾಮ್, ಕಾಂಪಿಟೇಷನ್ ಅಂತ ಅಂದ್ಮೇಲೆ ಪ್ರೈಸ್ ತೋರಿಸ್ತಾ ಇದ್ದೀನಿ ಇವತ್ತು ಯಾವ್ಯಾವ ರೀತಿ ಅಂತ.
ಹ್ಞೂ
ನೋಡಿ, ಇದು ಹಾಫ್ ಬ್ರೋಕೆಟ್ ಹಾಫ್ ಪ್ಲೈನ್, ಇವೆಲ್ಲ ಡಿಸೈನರ್ ಸ್ಯಾರಿ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ
ಹ್ಞೂ
ನಿಮಗೆ ಇಲ್ಲಿ ಬಂದು ನೋಡಿ, ಇದೆಲ್ಲ ಫುಲ್ ಪ್ಲೈನ್ ಆಯ್ತು, ಇದೆಲ್ಲ ಫುಲ್ಲು.
ಹ್ಞೂ ಈ ಥರ ಬರುತ್ತಾ ಸರ್ ಇದು ಬ್ಲೌಸು?
ಇದು ಬ್ಲೌಸ್ ಪೀಸು ನೋಡಿ, ಇದು ಬಂದು ಪಲ್ಲು.
ಹ್ಞೂ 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 ಇದು ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಹಾ, Again handloom signature
ಹಾಂ, ಪ್ರೈಸ್ ಏನು ಸರ್ ಇದ್ರದ್ದು?
ಮ್ಯಾಮ್. ನಮ್ಮಲ್ಲಿದೆ ನಿಮಗೆ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್. ನಿಮಗೆ ಶೋರೂಮ್ ಕೊಟೇಶನ್ ಇದೆ ಅಪ್ ಟು ಟ್ವೆಂಟಿ ತೌಸಂಡ್.
ಓ
ನೀವೊಂದು ಕ್ವಶನ್ ಕೇಳಿದ್ರಿ, ನಿಮ್ಮಲ್ಲಿ ಏನು ರೇಂಜ್ವರೆಗೂ ಇದೆ, ಏನು ರೇಂಜಲ್ಲಿ ಇದೆ ಅಂತ ಹೇಳಿದ್ರಿ.
ಹ್ಞೂ ಹಾಂ
ಮೇಡಮ್, ನಮ್ಮ ರೇಂಜು ಏನಂದ್ರೆ ನಿಮ್ಮ ಒಂದು ಬಜೆಟ್ ಎಷ್ಟಿದೆ ಅಂತ ನಾನು ಕೇಳೋಕೆ ಇಷ್ಟಪಡ್ತೀನಿ.
ಹಾಂ
ಯಾಕೆ ಅಂದರೆ ಈಗ ನೋಡಿ, ಕೆಲವರು ಒಂದು two lakhs three lakhs five lakhs saree ಬೇಕು ಅಂತ ಹೇಳ್ತಾರೆ. ಎಲ್ಲರೂ ಕೇಳಲ್ಲ, ನಾವು ಅದನ್ನು ರೆಡಿ ಮಾಡಬಲ್ಲೆ. ನಮಗೆ ಆನ್ ಅನ್ ಆವ್ರೇಜ್ ನಾವು ಯಾವಾಗಲೂ ಅಪ್ ಟು ಏಯ್ಟಿ ತೌಸಂಡ್ವರೆಗೂ, ನಾನು ಹೇಳ್ತಾ ಇರೋದು ಶೋರೂಮ್ ಪ್ರೈಸ್ ಅಲ್ಲ, ವೀವರ್ಸ್ ಪ್ರೈಸ್ ನಿಮಗೆ ಏಯ್ಟಿ ತೌಸಂಡ್ವರೆಗೂ ಎನಿ ಟೈಮ್ ನಮ್ಮಲ್ಲಿ ಕಲೆಕ್ಷನ್ಸ್ ಇರುತ್ತೆ.
ಹ್ಞೂ
ಎಕ್ಸಾಂಪಲ್ ಒಂದು ತೋರಿಸ್ತೀನಿ ಏಯ್ಟಿ ತೌಸಂಡ್ ಏನಪ್ಪಾ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ನೋಡಿ ಮ್ಯಾಮ್, ಇದು ನೋಡಿ, ಇದು ಡಿಸೈನ್ಗಲ್ಲ ದುಡ್ಡು, ಕಲರ್ಗಲ್ಲ ದುಡ್ಡು.
ಹ್ಞೂ ಕ್ವಾಲಿಟಿ.
ಇದರಲ್ಲಿ ಯೂಸ್ ಮಾಡಿದೀವಲ್ಲ ಜರಿ, ಈಗ ಕಂಚಿ ಪ್ಯೂರ್ ಜರಿ ಅಂತ ಹೇಳ್ತಾರೆ ನಿಮ್ಗೆ. ಆ ಹಳೆ ಸೀರೆಗಳನ್ನ ಕೊಟ್ರೆ ಇವಾಗ್ಲೂ ಒಂದ್ ಸ್ವಲ್ಪ ದುಡ್ಡು ಕೊಟ್ಟು ಬೈಬ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಕ್ವಾಲಿಟಿ ಇರುವಂತ ಜರಿ ಇದು.
ಹ್ಞೂ ಹ್ಞೂ
ಇದು ಬಂದು ನೋಡಿ, ಇದನ್ನೇ ಪ್ಯೂರ್ ಜರಿ ಅಂತ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಪ್ಯೂರ್ ಜರಿ ಸ್ಯಾರಿ ಇದೆ, ಏಯ್ಟಿ ತೌಸಂಡ್ ಆಗುತ್ತೆ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಪಕ್ಕಾ ಒರಿಜಿನಲ್ ಪ್ಯೂರ್ ಜರಿ ಸ್ಯಾರಿ ಏಯ್ಟಿ ತೌಸಂಡ್ ಆಗುತ್ತೆ ಇದ್ರ ಕೋಟು.
ಹ್ಞೂ ಹ್ಞೂ
ಮತ್ತೆ ಇದು ನೋಡಿ, ಇದ್ರ ಬ್ಯೂಟಿ ಆಫ್ the sari ಏನು ಅಂತ ಹೇಳ್ತೀನಿ ನೋಡಿ. ಟಿಶ್ಯೂ ಸ್ಯಾರಿ ಕಾನ್ಸೆಪ್ಟ್ ಇದೆ, ಹೌದು, ಇದು ಟಿಶ್ಯೂ ಸ್ಯಾರಿ.
ಹ್ಞೂ
ಮತ್ತೆ ಮಧ್ಯದಲ್ಲಿ ಬ್ರೋಕೆಟ್ ಅಲ್ಲಿ ಅಲ್ಲಿ ಇಲ್ಲಿ ಮೀನಾ ವರ್ಕ್ಸ್ ಬಂದಿದೆ, ಗ್ರೀನೇ ಇದೆ.
ಹ್ಞೂ
ಅಂದ್ರೆ ನಿಮ್ಗೆ ಬಾರ್ಡರ್ ಕಲರ್ಸ್ ಏನಿರುತ್ತೆ ಅದೇ ಕಲರ್ ಮೀನಾ ವರ್ಕ್ಸ್ ಬಂದಿದೆ ಎಲ್ಲಿ ಆ ಬ್ರೋಕೆಟ್ಗೆ. ಪ್ಲಸ್ ಇಲ್ಲಿ ನೋಡಿ, ಇದನ್ನ ಕುಟ್ಟು ಸ್ಟೈಲ್ ಅಂತ ಹೇಳ್ತೀವಿ. ಇಲ್ಲಿಂದ ಇಲ್ಲಿ ನಿಮಗೆ ಪಿಂಕ್ ಮಾತ್ರನೇ ಇದೆ.
ಹ್ಞೂ
ಈ ಪಿಂಕ್ ಯಾವ್ದು ಶೇಡ್ ಇದೆ ಅಂದ್ರೆ ಮಜಂತಾ ಪಿಂಕ್ ಶೇಡು.
ಹ್ಞೂ
ಇಲ್ಲಿಂದ ಈ border and small border and ದೊಡ್ಡ ಬಾರ್ಡರ್ ಎರಡನ್ನೂ ಸಹ ನಿಮಗೆ ಗ್ರೀನ್ಗೆ ಗ್ರೀನೇ ಇದೆ, ಪಿಂಕ್ಗೆ ಪಿಂಕೇ ಇದೆ ಬಾಡಿ ಅಂಡ್ ಬಾರ್ಡರ್ ಎಲ್ಲ ಹಾಗೆ ಇದೆ.
ಹ್ಞೂ
ಸೊ ಇದು ಕುಟ್ಟು ಸ್ಯಾರಿ.
ಹ್ಞೂ
ಇದು ನೋಡಿ ಏಯ್ಟಿ ತೌಸಂಡ್ ಏಯ್ಟಿ
ಏಯ್ಟಿ ಅಂದರೆ ಮಾರ್ಕೆಟಲ್ಲೆಲ್ಲ ಇದು ಎಷ್ಟಿರ್ಬೋದು ಸರ್ ಇದು?
ಮೇಡಮ್ ನಿಮಗೆ ಕೋಟೇಶನ್ ಹೇಳಿದ್ರೆ ನನ್ಗೆ ಹೌದಾ ಅಂತ ಅಂತೀರ, ಒಂದೂವರೆ ಲಕ್ಷದಿಂದ ಎರಡು ಎರಡೂವರೆ ಲಕ್ಷವರೆಗೂ ಮಾರ್ತಾರೆ ಮೇಡಮ್.
ಹ್ಞೂ ಹ್ಞೂ
ನಾನು ವಿತ್ ಶೋರೂಮ್ ಸಮೇತ ಹೇಳ್ಬೋದು, ಆದ್ರೆ ಅದು ವ್ಯಾಪಾರ ಧರ್ಮ ಮ್ಯಾಮ್. ನಾನು ಜಸ್ಟ್ ಹೇಳಿದ್ದು ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್.
ಹಾಂ, ಟ್ವೆಂಟಿ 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 ಫೈವ್ ಕೊಟ್ಟಿದ್ದೀನಿ ಸರ್ ನಾನು.
ನೀವು ಎಷ್ಟು ಕೊಟ್ಟೆ ಅಂತ ಹೇಳಿದ್ರಿ ಮ್ಯಾಮ್ ಪರ್ಸನಲಿ ನಿಮ್ಮ ಯೂಸ್ಗೆ? ಎಲ್ಲಿ ತಗೊಂಡ್ರಿ ಮೇಡಮ್?
ಕಂಚಿ.
ಮೇಡಮ್ ಕಂಚಿ ಅಂತಂದ್ರೆ Kanchi is name for the quality, ಅದ್ರಲ್ಲಿ ಎರಡನೇ ಮಾತಿಲ್ಲ.
ಹ್ಞೂ
ಕಂಚಿಗೆ Karnataka ಮತ್ತೆ ಆಂಧ್ರ ಏನಿದೆ ಇಲ್ಲಿಂದಾನೇ ಸೀರೆಗಳು ಹೋಗ್ತಿದೆ. ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನಮ್ ಬೆಂಗಳೂರು ಜನ ತುಂಬಾ ಕಂಚಿ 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 ಅಂತಾರೆ. ಅದ್ ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ.
ಹ್ಞೂ
ಯಾಕಂದ್ರೆ ಸೀರೆಗಳು ಇಲ್ಲಿಂದಾನೇ ಅಲ್ಲಿ ಹೋಗ್ತಿರೋವಾಗ ನಿಮ್ಗೆ ಇಲ್ಲೇ ಸೀರೆಗಳು ನಿಮ್ಗೆ wholesale ಅಲ್ಲಿ ಸಿಗೋವಾಗ ನೀವು ಯಾಕೆ ಅಲ್ಲಿ ಹೋಗ್ತೀರಾ ಅಂತ ಅನ್ನೋದೇ ನನ್ಗೆ ಗೊತ್ತಾಗ್ತಿಲ್ಲ.
ಸೇಮ್ ಫೀಲು ಸರ್, ಇದು ಸೇಮ್ ಫೀಲು. ಇದೊಂಚೂರು ಕಲರ್ ಡಿಫ್ರೆನ್ಸ್ ಇದೆ ಅಷ್ಟೇ, ಇದೇ ಸೇಮ್ ಗ್ರೀನ್.
ನೋಡಿ ಮ್ಯಾಮ್, ನಮ್ದು ಆ ಕಲರ್ ಕಾಂಬಿನೇಷನ್ ಹೇಳಿದ್ನಲ್ಲ ಮ್ಯಾಮ್, ಬೇಕಾಗಿದ್ದ ಕಲರ್ಸ್ ನಾವು ಮಾಡ್ಬೋದು ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ರೀತಿ ಪ್ರೈಸ್ ಡಿಫ್ರೆನ್ಸಸ್ ಇರುತ್ತೆ.
ಹ್ಞೂ
ನಾರ್ಮಲಿ ಮದ್ವೆಗೆ ಅಂದಿದ ತಕ್ಷಣ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಕಂಚಿಗೆ ಹೋಗ್ತಾರೆ.
ಹೌದು ಸರ್.
ಕಂಚಿಗೆ ಏನಕ್ಕೆ ಹೋಗ್ತಾರೆ ಅಂದ್ರೆ ನಮ್ಗೆ ಒಳ್ಳೆ ಡಿಸೈನರ್ ಸ್ಯಾರಿ ಸಿಗುತ್ತೆ, ಇಲ್ಲಿಗಿಂತ ಅಲ್ಲಿ ಕಡಿಮೆ ಅಂತ ಹೇಳ್ತಾರೆ.
ಡಿಸೈನರ್ ಅನ್ನೋದಕ್ಕಿಂತ ಸರ್ ಕಡಿಮೆ ಬೆಲೆಗೆ ಕ್ವಾಲಿಟಿ ವೈಸು ಕಂಚಿ ಅಂದರೆ ನೋನ್ ಫಾರ್ ರೇಷ್ಮೆ, ಪ್ಯೂರ್ ಜರಿ ಸಿಕ್ಕತ್ತೆ ಅಂತ.
ನಿಮ್ಗೊಂದು ಜಸ್ಟ್ ಒಂದು ನಾಲೆಡ್ಜ್ ಕೊಡ್ತೀನಿ ಮ್ಯಾಮ್. ನಾನು ಕಂಚಿನ ಡಿಗ್ರೇಡ್ ಮಾಡಬೇಕು ಅಂತಲ್ಲ ನಾನು ಹೇಳ್ತಾ ಇರೋದು, ಅಲ್ಲೂ ಏನ್ ಸಿಗಲ್ಲ ಅಂತಲ್ಲ, ಸ್ಯಾರಿ ಸಿಗುತ್ತೆ. ಆದ್ರೆ ಒಂದು ಏನೇ ನಾವು ಒಂದು ಕೆಲಸ ಮಾಡಿದ್ರು ಒಂದು ಕ್ಯಾಲ್ಕುಲೇಷನ್ ಇರ್ಬೇಕು. ಆ ಕ್ಯಾಲ್ಕುಲೇಷನ್ ಹೇಳ್ತೀನಿ, ಆಮೇಲೆ ನೀವು ಯೋಚನೆ ಮಾಡಿ ಮೇಡಮ್. ಈಗ ಎಕ್ಸಾಂಪಲ್ಲು ಇಲ್ಲಿ ನೀವು ಕಂಚಿಗೆ ಹೋಗ್ತೀರಾ, ಎಷ್ಟು ಜನ ಹೋಗ್ತೀರಾ ಮ್ಯಾಮ್? ಹೋಗಿದ ತಕ್ಷಣ ಫ್ಯಾಮಿಲಿ ಫುಲ್ ಹೋಗ್ತೀರಾ?
ಓ ಹೌದು,
ಆ ಹೋಗಿ ಬರೋ ನೀವು ನಿಮ್ಮ ಓನ್ ಕಾರ್ ಆದ್ರೆ ಒಂದು ಪ್ರೈಸಿಂಗು, ಅಥವಾ ಬಾಡಿಗೆ ಮಾಡ್ಕೊಂಡು ಹೋದ್ರೆ ಇನ್ನೊಂದು ಪ್ರೈಸಿಂಗು. ಮ್ಯಾಮ್ ಮಿನಿಮಮ್ ಒಂದು ಇಪ್ಪತ್ತು ಸಾವಿರ ಖರ್ಚು ಬರಲ್ಲ, ಊಟ ನಾಷ್ಟ ಅಥವಾ ಅಲ್ಲಿ ರೂಮ್ ಏನಾದ್ರು ಅಥವಾ ಟ್ರಾವೆಲಿಂಗ್ ಎಕ್ಸ್ಪೆನ್ಸ್ ಅಂತ ಒಂದು ಇಪ್ಪತ್ತು ಸಾವಿರ ಖರ್ಚು ಬರಲ್ವಾ ಮ್ಯಾಮ್?
ಹ್ಞೂ ಬರುತ್ತೆ ಸರ್.
ಎಕ್ಸಾಂಪಲ್ ಹೇಳ್ತೀನಿ, ಅಲ್ಲಿಗೆ ಯಾಕೆ ಹೋಗ್ತೀರಾ? ನಮ್ದು ಬೆಂಗಳೂರಲ್ಲೇ ಅಕಸ್ಮಾತ್ ಬೇರೆ ಶೋರೂಮ್ಸ್ ಇದೆಯಲ್ಲ, ಅವರು ಅದೇ ರೇಟೆ ಮಾರೋದು. ಈಗ ಉದಾಹರಣೆಗೆ ಕಂಚಿಗೆ ಸಾವಿರ ರೂಪಾಯಿ ಕೊಡ್ತಾರೆ ಅಂದ್ರೆ ಇವ್ರು ಸಾವಿರದ ಇನ್ನೂರು ರೂಪಾಯಿ ಮಾರ್ತಿರ್ತಾರೆ ಮೇಡಮ್. ನೀವು ಕಂಚಿಗೆ ಹೋಗ್ಬಿಟ್ಟು ನೀವು ಅಲ್ಲಿ ಸಾವಿರ ರೂಪಾಯಿಗೆ ತಗೊಂಡ್ ಬಂದು ಕಡಿಮೆ ತಗೊಂಡ್ ಬಂದೆ ಅಂತ ಇನ್ನೂರು ರೂಪಾಯಿ ಇರುತ್ತಲ್ಲ ಎಕ್ಸ್ಟ್ರಾ ಬೇರೆ ಕಡೆ ಖರ್ಚು. ಸೊ ನಮ್ಮ ಈ ಶಿಡ್ಲಘಟ್ಟ ಸೈಡಿಂದ, ಚಿಂತಾಮಣಿ ಸೈಡಿಂದ, ದೊಡ್ಡಬಳ್ಳಾಪುರ ಮೇಡಮ್, ನಾನು ನೇಕಾರಿಕೆಯಲ್ಲಿ ನನ್ ನಾನು ದೊಡ್ಡಬಳ್ಳಾಪುರದವ.
ಹ್ಞೂ
ದೊಡ್ಡಬಳ್ಳಾಪುರದಿಂದ ಎಷ್ಟು ಸೀರೆಗಳು ಹೋಗುತ್ತೆ, ತುಂಬಾ ಸೀರೆಗಳು ಹೋಗುತ್ತೆ ಮ್ಯಾಮ್. ಮ್ಯಾಮ್ ಅದನ್ನೇ ಹೇಳೋದು, ದುಡ್ಡು ಕೊಟ್ಟಂಗೆಲ್ಲ ಇದೆ ಮೇಡಮ್.
ಹ್ಞೂ ನೀವು ಇದೇ ಕಲರ್ ಕಾಂಬಿನೇಷನ್ ನಮಗೆ ಕಡಿಮೆಲಿ ಬೇಕು ಅಂತಂದರೂ ನೀವು ಮಾಡಿಸ್ಕೊಡ್ತೀರಾ?
ನೋಡಿ ಇದೆಲ್ಲ ಪ್ಯೂರ್ ಜರಿ, ಈ ನೋಡಿ ಗೋಲ್ಡನ್. ಮ್ಯಾಮ್ ನಿಮ್ಗೆ ಯಾವ ಬಜೆಟ್ ಹೇಳಿ?
ಅದೇ ಯಾವ ಸೀರೆನಾರು ಆಗಲಿ ನಿಮ್ಗೆ ಇದಿಷ್ಟ ಆಯಿತಾ
ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಅಲ್ಲ, ಸೇಮ್ ಸ್ಯಾರಿ ಸೇಮ್ ಡಿಸೈನ್ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಯಾವ ರೇಂಜ್ ಬೇಕು ಮ್ಯಾಮ್?
ರೆಡಿ ಮಾಡಿಸ್ಕೊಡ್ತೀರಾ?
ನೀವು ರೆಡಿ, ನಾನು ಮಾಡ್ಕೊಡ್ತೀನಿ, ಕೊಡ್ತೀನಿ ma'am.
ಹೌದು, ಅವ್ರು ಯಾವ ಕಲರ್ ಕಾಂಬಿನೇಷನ್ ಮೈಂಡಲ್ಲಿ ಇಟ್ಕೊಂಬರ್ತಾರೆ, ಅವ್ರ ಬಜೆಟ್ ಏನು ಅದ್ರ ಪ್ರಕಾರ ನೀವು ಮಾಡಿಸ್ಕೊಡ್ತೀರ.
Yes ma'am, yes ma'am, ಖಂಡಿತ ನಾನು ಕೊಡ್ತೀನಿ ಮ್ಯಾಮ್.
ಟೈಮ್ ಕೊಡಬೇಕು ಅಷ್ಟೆ.
ಎಸ್, ಟೈಮ್ ಕೊಡಬೇಕು.
ಹ್ಞೂ
ಅಂಡ್ ಸಮ್ಟೈಮ್ಸ್ ನಾವು ಆರ್ಡರ್ಸ್ ತಗೊಂಡಿದೀವಿ ಅಂತಂದ್ರೆ ಪಕ್ಕಾ ನಿಮ್ಗೆ ಸೀರೆ ಕೊಟ್ವಿ ಅಂತಾನೆ ಲೆಕ್ಕ.
ಅಲ್ಲಿ ನಿಮ್ಗೆ ಇವತ್ತು ಮಾರ್ಕೆಟ್ ಅಲ್ಲಿ ಸಾವಿರ ರೂಪಾಯಿ ಹಿಂದೆ ಮುಂದೆ ಇದೆ.
ಹ್ಞೂ
ಬಟ್ ನಾನು ಒರಿಜಿನಲ್ silk ಕಾಟನ್ ಕೊಡ್ತಾ ಇದ್ದೀನಿ ನಿಮ್ಗೆ thousand four hundred.
ಹ್ಞೂ Thousand four hundred.
ಹೌದು, ಸಿಂಥೆಟಿಕ್ ಅಲ್ಲೆಲ್ಲ ಡೂಪ್ ಮಾಡಿ ಮಾಡ್ತಿದ್ದಾರೆ.
ಹ್ಞೂ
ಸೊ ನಮ್ದು ಒರಿಜಿನಲ್ silk, ಏನ್ ಹೇಳಿದೆ, ಕಾಟನ್ silk ಹೇಳಿದ್ನಲ್ಲ, ಪಕ್ಕಾ ಒರಿಜಿನಲ್ ಕಾಟನ್ silk ಸಾವಿರದ ನಾನ್ನೂರು ರೂಪಾಯಿ.
ಹ್ಞೂ
ಇದು ನಿಮ್ಗೆ ಅದರ್ ರೆಪ್ಯೂಟೆಡ್ ಶೋರೂಮ್ಸ್ ಅಲ್ಲೆಲ್ಲ ಮೇಂಟೈನ್ ಮಾಡ್ತಾರೆ ಈ ಕಲೆಕ್ಷನ್ಸ್, ಅಂದ್ರೆ ಈ ಕ್ವಾಲಿಟಿ, ಈ ಪ್ರೀಮಿಯಂನೆಸ್ ನ.
ಹ್ಞೂ
ಆದ್ರೆ ನಿಮ್ಗೆ ಏನಾಗುತ್ತೆ, ಅವರು ಟೂ ಅರೌಂಡ್ ತ್ರೀ ತೌಸಂಡ್ ವರ್ಗೂ ನಿಮ್ಗೆ ಕೋಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನ್ ನಿಮ್ಗೆ ಕೋಟ್ ಮಾಡ್ತೀನಿ ಜಸ್ಟ್ ಸಾವಿರದ ನಾನ್ನೂರು ರೂಪಾಯಿ. ಮ್ಯಾಮ್, ನೀವು ಮೋಸ ಹೋಗ್ಬೇಡಿ, ನಾನೇ ಹೇಳ್ತಿದ್ದೀನಿ. ಇದೇ ಚಿಕ್ಕಪೇಟೆಯಲ್ಲಿ ನೀವು ಹೋಗಿ ಹುಡುಕಿ ಸೇಮ್ ಸ್ಯಾರಿ ಕೊಡಿ ಅಂದ್ರೆ ಏಳ್ನೂರು ರೂಪಾಯಿ, ಎಂಟ್ನೂರು ರೂಪಾಯಿಗೂ ಕೊಡ್ತಾರೆ.
ಹ್ಞೂ ಹ್ಞೂ
ಹಾಗೆ ಅಂತ ಕ್ವಾಲಿಟಿ ಡಿಫ್ರೆನ್ಸ್ ಇರುತ್ತೆ.
ಹ್ಞೂ
ಸೊ ಅದನ್ನ ನೋಡಿ ತಗೊಳ್ಳಿ, ಎಲ್ಲೇ ಆಗ್ಲಿ ನೋಡಿ ತಗೊಳ್ಳಿ.
ಹಾಂ ಹ್ಞೂ
ಸಿಂಥೆಟಿಕ್ಗೂ ಸಿಲ್ಕ್ಗೂ ಭಾರಿ ಡಿಫ್ರೆನ್ಸ್ ಇರುತ್ತೆ.
ಓಕೆ.